ಹ್ಞೂ ಅರೆ ಅತ್ತಗನ್ ತೋರ್ಸನು ಕೋಲು, ಅತ್ತಗನ್ ತೋರ್ಸನು. ಕೊಕ್ಕೆ ಹಾಕಬೇಡ, ಅತ್ತಗಿನ ತಿರುಗಿಸಿಡಿನ ಸಲಾಮ್. ಹ್ಞೂ ಕೊಕ್ಕೆ ತಿರುಗಿಡಿನ. ಹ್ಞೂ
ಎರಡು ಕಾಲು ಸೂಪರ್.
ಇಂಥವ್ರನ್ನೆಲ್ಲ ಫಿಕ್ಸ್ ಮಾಡಿ ಬಿಟ್ಟ ಮೇಲೆ ಅವರು ಇಷ್ಟ ಅಲ್ಲಿ ಕೂತ್ಕೊಂಡು ನಮಗೆ ಆಶೀರ್ವಾದ ಕೊಡ್ತಾರಲ್ಲ, ನಾವು ಅದನ್ನು ನಂಬಿದವರು.
ಹ್ಮ್ ಹ್ಮ್ ಅವ್ರ ಹಿಂದೆ ಹೇಗೆ ಹೋಗ್ತಿದೆ ನೋಡಿ ಅದು. ಹ್ಮ್ ಆ ದೊಣ್ಣೆನ ಸೊಂಡ್ಲಲ್ಲಿ ಹಿಡ್ಕೊಂಡು ಹೋಗ್ತಾ ಇದೆ. ಎಲ್ರಿಗೂ ನಮಸ್ಕಾರ. ದುಬಾರೆ ಸಾಕಾನೆ ಶಿಬಿರಕ್ಕೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಕಾಡಲ್ಲಿದ್ದಂಥ ಪುಂಡಾನೆಗಳನ್ನ ಇಲ್ಲಿ ತಗೊಬಂದು ಈ ಸಾಕಾನೆ ಶಿಬಿರಗಳಲ್ಲಿ ಅದನ್ನ ಕ್ರಾಲಿಂಗ್ ಮಾಡಿ ಈ ಒಂದು ಮನುಷ್ಯರ ರೀತಿ ಮಾತನ್ನ ಕೇಳುವಂಥ ರೀತಿ ಅದನ್ನು ಪಳಗ್ಸೋದಿದೆಯಲ್ಲ, ಅದು ಅಂಥ ಒಂದು ದೈತ್ಯಾಕಾರದ ಆನೆಗಳನ್ನ ಪಳಗ್ಸಿರುವಂಥ ಮಾವುತರು ಇಲ್ಲಿದ್ದಾರೆ ನಮ್ಮ ಜೊತೆ, ಡೋಬಿ ಅಣ್ಣ. ಡೋಬಿ ಅಣ್ಣ, ನಿಮಗೆ ನಮಸ್ಕಾರ.
ನಮಸ್ತೆ ಮೇಡಮ್.
ಆನೆಗಳನ್ನ ನೀವು ಇಲ್ಲಿ ಪಳಗ್ಸಿದ್ದೀರಾ, ಎಷ್ಟೋ ಪುಂಡಾನೆಗಳನ್ನ ಹಿಡಿಯೋಕ್ಕೆ ಇಲ್ಲಿಂದ ಆನೆಗಳನ್ನ ನೀವು ಹೊರಗಡೆ ಕಳಿಸಿದ್ದೀರಾ, ಅದನ್ನ ಹೇಗೆ ಪಳಗಿಸ್ತೀರಾ?
ನಮ್ಮಲ್ಲಿ ಹಿಂದೆಂದ ಆನೆ ಹಿಡಿಯೋದು ಬಂದಾಗ ಹಿರಿಯವರು ಎಲ್ಲ ಈ ಕೆಲಸನ ಮಾಡ್ತಾ ಬಂದಂಥ ಒಂದು ಇದು ಹೇಳಕ್ಕೆ ಹೋದರೆ ಕಪ್ಪ ಅಂತ ಇರ್ತಿತ್ತು. ಹತ್ತಡಿ ಆಳದಲ್ಲಿ ಹತ್ತಡಿ ಅಗಲದಲ್ಲೆಲ್ಲ ಗುಂಡಿ ಮಾಡಿ ಆನೆ ಹಿಡಿತಾ ಇದ್ದಿದ್ದು ಅಲ್ಲಿ.
ಕಪ್ಪ ಕೆಡ್ಡ ಕೆಡ ಬೀಳ್ಸೋದು ಅಂತಾರಲ್ಲ ಅದು, ಅದು ಬೇರೆನಾ?
ಹಾಂ, ಕಪ್ಪ, ಅದಕ್ಕೆ ನಾವು ಕಪ್ಪು ಅಂತ. ಇಲ್ಲ, ಕೆಡ್ಡನೇ ಬೇರೆ. ಕೆಡ್ಡ ಈ ಮರದಿಂದ ಕಟ್ಟಂಥದ್ದು, ಸರಗಳಿಂದ. ಈ ಗುಂಡಿ ಮಣ್ಣಲ್ಲೇ ಗುಂಡಿ ಮಾಡೋದು.
ಹಾಂ ಹಾಂ ಹಾಂ
ಆಮೇಲೆ ಮರ ತುಂಡುಗಳೆಲ್ಲ ಪೀಸುಗಳು ಇದೆಲ್ಲ ಹಾಕಿ ಸೊಪ್ಪು ಹಾಕಿ ಅದಕ್ಕೆ ಸ್ವಲ್ಪ ಮಣ್ಣು ಹಾಕಿ ಈ ಥರ ರೋಡ್ ಮಾಡೋದು ಗುಂಡಿಗೆ ಹತ್ತಡಿ ಆಳಕ್ಕೆ.
ಹತ್ತಡಿ ಅಳಕ್ಕೆ ಸೇಮ್ ರೋಡ್ ಥರ ಕಾಣಿಸ್ಬೇಕು, ಅವು ಬಂದರೆ ಹಂಗಿಲ್ಲ, ಕಾಲೇನಾರು ಇಟ್ರೆ
ಆಮೇಲೆ ಅದರಲ್ಲಿ ಅದು ಹತ್ತಿ ಹಾಂ ಕಾಣಿಸ್ಬೇಕು, ಹಾಂ, ಆ ಥರ ಅದು ರೋಡ್ ಥರ ಕಂಡ್ರೆ ಅದರಲ್ಲೇ ಹತ್ಕೊಂಡು ಬರೋಂಗೆ ಇರಬೇಕು ಅದು. ಈ ಥರ ಗುಂಡಿ ಒಳಗೆಲ್ಲ ಹಗ್ಗದಲ್ಲಿ ಹಾಕಿ ಇಟ್ಕೊಂಡು ಆಮೇಲೆ ಅವ್ರದ್ದು ಕುತ್ತಿಗೆಗೆಲ್ಲ ಹಗ್ಗ ಹಾಕಿ, ಕುತ್ತಿಗೆ ಹಗ್ಗ ಹೊತ್ತಿಗೆ ಅದರ ಪ್ಲಾನ್ ಹೆಂಗಿರ್ತಿತ್ತು ಅಂದರೆ ಹಿರಿಯವ್ರದ್ದಲ್ಲ ಆ ಕೆಲಸ ಆನೆಯಲ್ಲಿ. ಅದು ಹಿಂಗೆ ಮೇಲೆ ಒಂದು ಕೆಂಪು ಬಟ್ಟೆನ ಒಂದು ಕೋಲಲ್ಲಿ ಹಾಕಿ ಹಿಡ್ಕೊಂಡು ಮೇಲೆ ತೋರಿಸೋದು, ಅದನ್ನು ಹಿಡಿಲಿಕ್ಕೋಸ್ಕರ ಅದು ಪ್ರಯತ್ನ ಮಾಡೋದು. ಆಗ ಈ ಕುತ್ತಿಗೆ ಮೇಲೆ ಬರ್ತಲ್ಲ, ಆಮೇಲೆ ಹಗ್ಗ ಎಸ್ದು ಬಿಡೋದು ಅದಕ್ಕೆ. ಈ ಹಗ್ಗ ಎಸ್ದುಬಿಟ್ಟು ಅಲ್ಲಿ ಆಗ ಎಲ್ಲ ಎಷ್ಟಿಗೆ ಬೇಕೋ ಅಷ್ಟಿಗೆ ಅಲ್ಲಿಗೆ ಒಂದು ದೊಣ್ಣೆ ಮಾಡಿರ್ತೀವಿ ನಾವು ಅಷ್ಟಪ್ಪ, ಅದನ್ನ ಅಲ್ಲಿಗೆ ಕೊಟ್ಟು ಅಡ್ಡ ಕುತ್ತಿಗೆಗೆ ಹೋಗಿ ಅದು ಕುತ್ತಿಗೆ ಅದಕ್ಕಿತ್ತು ಇದು ಯಾವುದೇ ಸೋಸೆ ಕೋಸೆಗೆಲ್ಲ ಏಟಾಗಬಾರ್ದು ದಮ್ಮಿಗೆಲ್ಲ ಅಂತೇಳಿ ಈ ಥರ ಬರ್ತದಲ್ಲ, ಆ ಥರ ಒಂದು ಕಂಟ್ರೋಲಿಗೆ ಒಂದು ಕೋಲು ಹಾಕ್ತೀವಿ ನಾವು ಅಲ್ಲಿ ಹಗ್ಗಕ್ಕೆ. ಅದು ಏನು ಇಷ್ಟು ಮಾತ್ರ ಹಿಂಗೆ ಬರುವಂಥದ್ದು. ಹ್ಞೂ ಈ ಥರ ಬಂದಾಗ ಏನಾಯ್ತದೆ, ಅಲ್ಲಿ ಆನೆಗೆ ಕುತ್ತಿಗೆಗೆ ಈ ಗಂಟಲಿಗೆ ಕೊರಿಯೋದಿಲ್ಲ.
ಕಿವಿ ಹತ್ರನಾ? ಈಗ ನನಗೆ
ಈಗ ಈ ಆನೆಗೂ ಅದೇ ಥರ ನಾವು ಕಟ್ಟಾಕಿ ಈಗ ಇದು ಹಿಂಗೆ ಹೆಸರುಗೊಂಡಿಂದ ಹಿಡಿದಿರೋಂಥದ್ದು. ಹಿಂದೆಲ್ಲ ಈ ಕಪ್ಪದಲ್ಲಿ ಹಿಡಿಯೋದೆಲ್ಲ ಏನು ಹೇಳ್ತಿತ್ತು ಅಂದರೆ ಆ ಥರ ಅದ್ರ ಹಿಂದೆ ಕಾಲಿಗೆ ಸಹ ನಾಲ್ಕು ಕೊಕ್ಕೆ ಇರ್ತಿದ್ದೋ ಅದರಲ್ಲಿ ಹಗ್ಗ ಹಾಕೋದು, ಎಲ್ಲ ಇದು ಮಾಡಿಬಿಟ್ಟು ಅದು ಆ ಹೆಜ್ಜೆನಲ್ಲಿ ಮಡಗಿ ನಿಂತಾಗ ಎಲ್ಲ ಹಗ್ಗದಲ್ಲಿ ಮೇಲೆ ಎತ್ತು ಬಿಡೋದು, ಎಲ್ಲ ಸವರಿ ಕಟ್ಟಿ ಹಿಂಗೆ ಮೇಲೆ. ಆಮೇಲೆ ಅದನ್ನ ಟೈಟ್ ಮಾಡಿ ಎಲ್ಲ ಆದಮೇಲೆ ಎಲ್ಲ ಒಂದು ಕುತ್ತಿಗೆಗೆ ಹಿಂದೆ ಎರಡು ಕಾಲಿಗೆ ಆಗ ಅದರಲ್ಲೇ ಎಳ್ಸಿ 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 ಮರಗೆಲ್ಲ ತೊರೆ ಹಾಕ್ಬಿಟ್ಟು ಅಲ್ಲಿ ಕಟ್ಟಾಕೊಂಡು ಎಲ್ಲ ಕಟ್ಟಲ್ಲ ಮತ್ತೆ ಅದನ್ನು ಬಿಗಿ ಮಾಡಿ ಆನೆ ಸೊಂಟಕ್ಕೆ ಕಟ್ಟಾಕೊಳ್ಳೋದು. ಹಿಂಗೆ ಕಟ್ಕೊಂಡು ಎಳ್ಸ್ಕೊಂಡು ನಡ್ಸ್ಕೊಂಡು ಬರೋವಂಥದ್ದು. ಬರೋ ಹೊತ್ತಿಗೆ ಅದಕ್ಕಿಂತ ಮುಂಚೆ ಈ ಥರ ಕ್ರಾಲ್ ನಂಬೋದನ್ನು ಮಾಡಿರ್ತೀವಿ ನಾವು.
ಯಾವ ಕ್ರಾಲು ಇಲ್ಲಿ ಮೇಲಿದೆಯಲ್ಲ ಇದಾ?
ಅಲ್ಲಿ ನೋಡಿ ಕ್ರಾಲ್ ಇದೆ, ಅಲ್ಲಿ ಇದೆ, ಅಲ್ಲಿ ಇದೆ, ಅಲ್ಲಿಗೆ ಹೋಗೋಣ.
ಈಗ ನೀವು ನೋಡ್ಬೋದು ಕ್ರಾಲಿಂಗ್ ಏನಿದೆ ಇಲ್ಲಿ ತಗೊಬಂದು ಆನೆಗಳನ್ನ ಪಳಗಿಸೋದು. ಬನ್ನಿ ಅದು ಹೇಗಿದೆ. ನಮ್ಮ ಡೋಬಿ ಅಣ್ಣ ಅದೆಷ್ಟೋ ಆನೆಗಳನ್ನ ಇಲ್ಲಿ ಪಳಗಿಸಿದ್ದಾರೆ. ಅವರು ಇಲ್ಲಿ ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದಂಥವ್ರು, ತುಂಬ ಆನೆಗಳನ್ನ ನೋಡಿದ್ದಾರೆ. ಅವರ ತಾತ ಮುತ್ತಾತನ ಕಾಲದಿಂದನೂ ತಂದೆಯವರ ಕಾಲದಿಂದನೂ ಕೂಡ ನೋಡಿದ್ದಾರೆ.
ಇದು ನಾನೇ ಮಾಡಿಸಿರೋಂಥದ್ದು
ನೀವೇ ಮಾಡಿಸಿರೋದು? ಹ್ಞೂ.
ಈ ಥರ.
ಇದು ಹೆಂಗೆ ಮಾಡಿಸೋದು ಡೋಬಣ್ಣ?
ಈ ಪ್ಲಾನ್ ಅಂದರೆ ಹಿಂದೆ ಹಿರಿಯವರಿಂದಲೇ ಬಂದಂಥದ್ದು ಇದು.
ಹಿರಿಯವರಿಂದನೇ ಬಂದಿರೋದು. ಹ್ಞೂ
ಇದೀಗ ಕಬ್ಬಿಣ ಮಾಡಬಾರ್ದು, ಆನೆಗೆ ಹೊಡೆದ್ರೆ ಏಟಾಗ್ತದೆ ಈ ಥರ.
ಹ್ಞೂ ಹ್ಞೂ ಹ್ಞೂ.
ಇದರಲ್ಲಿ ಈ ಥರ
ಈಗ ಈ ಮರ ಇದು ಇಷ್ಟು ದೊಡ್ಡ ದೊಡ್ಡ ಯಾವ್ದ್ರದ್ದು ಮರ ಇದು ಡೋಬಣ್ಣ?
ನೀಲಗಿರಿ ಮರ ಇದೆ, ಇದೇ ಮರ, ತೈಲ ಮರ ಅಂತೀವಿ ನಾವು.
ನೀಲಿಗಿರಿ ಮರ. ಇಲ್ಲ ಈ ಥರ ಪಕ್ಕದಲ್ಲಿ ಅದೇ ಅದೇ ಥರದ ಮರ. ಈಗ ಇದೇನೇನೋ ಹಾಕ್ಬಿಟ್ಟಿದ್ದೀರಾ ಈ ಮರ, ಈ ಅಡ್ಡ ಉದ್ದ ಎಲ್ಲ ನಿಲ್ಲಿಸ್ಬಿಟ್ಟಿದ್ದೀರಾ ಇಷ್ಟೊಂದು ಎತ್ತರವಾಗಿ, ಇಷ್ಟು ದೊಡ್ಡ ದೊಡ್ಡ ಮರ ಯಾಕೆ ಡೋಬಣ್ಣ?
ಹಾಂ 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 ಅಂದರೆ ಇದು ಆನೆನೇ ಹತ್ತಡಿ ಎತ್ತರದಲ್ಲಿ ಇರ್ತದೆ.
ಹಾಂ,
ಈ ಹತ್ತಡಿ ಎತ್ತರಗಿಂತ ಅದು ಹನ್ನೆರಡು ಅಡಿ ಇರಬೇಕು ಇರಬೇಕು ಇಲ್ಲಾಂದರೆ ಅದು ಈ ಕಡೆ ಹತ್ತಿ ದಾಟೋಕ್ಕೆ ಪ್ರಯತ್ನ ಮಾಡ್ತದೆ.
ಹನ್ನೆರಡು ಅಡಿ ಇರ್ಬೇಕು. ಹ್ಞೂ ಹ್ಞೂ
ಎತ್ತರ ಕಮ್ಮಿ ಆದಾಗ ಇದನ್ನು ದಾಟ್ಬೋದಲ್ಲ ಅಂತ ಅನ್ಸ್ಬಿಡ್ತದೆ ಅದಕ್ಕೆ.
ಹ್ಞೂ
ಹಂಗಿದ್ದಾಗ ಅದನ್ನು ಹನ್ನೆರಡು ಅಡಿ ಹದಿಮೂರು ಅಡಿಗೆಲ್ಲ ಮಡಗಿರ್ತೀವಿ.
ಹ್ಞೂ
ಆದರೆ ಲಾಂಗ್ ಇದಕ್ಕೆ ನಾವು ಡಬಲ್ ಕ್ರಾಲ್ ಅಂತ ಕರೆಯೋದು.
ಡಬಲ್ ಕ್ರಾಲು.
ರೂಮು ಎರಡು, ಕ್ರಾಲ್ ಒಂದೇ ಈ ಥರ.
ಹ್ಞೂ
ಈಗ ನೋಡಿ ಅದೊಂದು ಇದೊಂದು, ಇದು ಒಂದೇ ಸರದಲ್ಲಿ ಬಂದಾಗ ಆ ಕಡೆಯಿಂದ ಒಂದು ಸರ ಬಂದಿದೆ, ಅದು ಅಮ್ಕಿ ಹಿಡಿತದೆ ಅದನ್ನ. ಇದನ್ನು ಆ ಕಡೆ ಎಲ್ಲ ಈ ಥರ ಕೊಂಡ್ಪುಟೆ ಮಾಡಿ ಅಲ್ಲಿ ಬಾಗಿಲು ಬಿಟ್ಕೊಂಡು ಇರ್ತೀವಿ ನಾವು. ಆ ಬಾಗಿಲಿಗೆ ಸರಗಳು ಒಂದಿಷ್ಟಿಷ್ಟು ಉದ್ದ ಅಂತೇಳಿ ಅಲ್ಲಿ ಕಟ್ ಮಾಡಿ ಮಾಡಿದ್ರೆ ಅಲ್ಲೆಲ್ಲ ಉಂಟು ಈ ಥರ.
ಬಾಗಿಲನ್ನ ಆ ಕಡೆ ಬಿಟ್ಟಿದ್ದೀರಾ?
ಆ ಕಡೆ ಇಷ್ಟೇ ಥರ ಅಲ್ಲಿ ಬರ್ತದೆ ಆನೆ ಹಾಕಿದಾಗ, ಈ ಐಟೇ ಬರ್ತದೆ ಅಲ್ಲಿ ನಿಮಿಷ ಬರ್ತದೆ.
ಹಾಂ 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 ಹೈಟ್ ಬರುತ್ತೆ. ಬನ್ನಿ ಒಂದ್ಸಲ ಬಾಗಿಲು ನೋಡೋಣ.
ಮತ್ತು ಹ್ಞೂ ಹ್ಞೂ
ಬೇಡ, ಇದ್ರಲ್ಲಿ ಹೆಂಗೆ ಕೆಲಸ ಮಾಡ್ತೀರಾ ನೀವು? ಯಾವ ಎತ್ಕೊಬಂದು?
ಹಾಂ, ಈಗ ತೊ ಆನೆಯನ್ನು ತೊಗೊಂಡು ಬರ್ತೀವಿ, ಇದೇ ರೀತಿ ಮಡಿಕೊಂಡಿರ್ತೀವಿ.
ಹ್ಮ್
ಇದನ್ನೆಲ್ಲ ಹಗ್ಗದಲ್ಲಿ ಎತ್ತಿ ಮೇಲೆ ಅಲ್ಲಿ ಕವೆ ಇದೆಯಲ್ಲ, ಆ ಕವೆಗೆ ಮಾಡಿಬಿಟ್ಟು ಎಲ್ಲ ಗ್ಯಾಪ್ ಹಿಂಗೆ ಹಿಂಗಿರ್ತವೆ, ಹಿಂಗೆ ಗ್ಯಾಪ್ ಇರ್ತವೆ ಹಿಂಗೆ.
ಹ್ಮ್ ಹ್ಮ್
ಆಗ ಅದರಲ್ಲಿ ಆ ಗ್ಯಾಪ್ಗೆ ಒಂದೊಂದು ಸರಗಳನ್ನ ಇಲ್ಲಿ ಈ ನಾಲ್ಕು ಕಂಬವರೆಗೂ ತೆಗೆಯುವಂಥದ್ದು, ಎಲ್ಲಿಂದ ಹಾಕೋದು ಒಂದೇ ಸೈಡಿಂದ ಈ ನಾಲ್ಕು ಕಂಬವರೆಗೂ ಇಲ್ಲಿ ಜಾಯಿಂಟ್ ಕೊಟ್ಟು ಮತ್ತೆ ಒಂದೊಂದು ಸರಗಳನ್ನ ಬಿಡ್ತಾ ಹೋಗ್ತಾ ಇರ್ತೀವಿ. ಎಲ್ಲದನ್ನ ಬಿಟ್ಟು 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 ಅದೇ ಇಟ್ಟಿಗೆ ಬಂದಾಗ ಒಂದೇ ಸಮಂತೆ ಅದ್ರ ಮೇಲೆ ಒಂದೊಂದು ಸರಗಳನ್ನ ಬಿಟ್ಟಿರ್ತೀವಿ.
ಸುತ್ತ ಇದೇ ಥರ ಮಾಡ್ತೀರಾ?
ಸುತ್ತ ಇದೇ ಥರ ರೌಂಡು, ಹ್ಞೂ ಹ್ಞೂ ಅದೇ ಥರ ಬರ್ತದೆ.
ಇಲ್ಲುವೆ ಇಲ್ಲುವೆ ಸುತ್ತ. ಹ್ಮ್ ಅಲ್ಲ, ಅದನ್ನ ಈಗ ಆನೆ ಅದು ತುಂಬಾ ಸ್ಟ್ರಾಂಗ್ ಆಗಿರ್ತದಲ್ಲ ಕಾಡಿಂದ ಬಂದಾಗ, ಇದ್ರೊಳಗಡೆ ಹೆಂಗ್ ತಂದು ಕೂಡ ಹಾಕ್ತೀರಿ?
ಹಾಂ ಹೌದು. ಇಲ್ಲಿ ಆನೆ ಕೈಲಿ ಆನೆ ಬೆನ್ನಿಗೆ ಕಟ್ಕೊಂಡು ಬರುವಂಥದ್ದು, ಇದ್ರೊಳಗೆ ನುಗ್ಗಿಸೋಂಥದ್ದು ಸಾಕಾನೆನ.
ಹ್ಮ್ ಪುಂಡ ಇದು ಆನೆ, ಕಾಡಾನೆ ಜೊತೆ ನಾವು ನಿಮ್ಮ ಸಾಕಿರೋ ಆನೆ.
ಫಸ್ಟಿಗೆ ಮುಂದೆಗೆ ನಮ್ಮ ಸಾಕಾನೆ ಇರ್ತದೆ, ಅದು ಎಳ್ಕೊ ಮುಂದೆಗೆ ಹಿಂಗೆ ಹೋದಾಗ ಅಲ್ಲಿ ರೂಮೊಳಗೆ ಹೋಗಿ ನುಗ್ಗಿಸ್ಕೋತಾರೆ.
ಹ್ಮ್
ಅಷ್ಟೊತ್ತಿಗೆ ಇದು ಇಲ್ಲಿಗೆ ಬರ್ತದೆ ಕಾಡಾನೆ, ಅದು ಅಲ್ಲಿ ಹೋಗಿ ನಿಲ್ತದೆ.
ಹ್ಮ್ ಹ್ಮ್ ಹ್ಮ್
ಅದು ಯಾವಾಗ ಇಲ್ಲಿ ಹಿಂದೆಂದು ಒಂದು ಆನೆ ಇರ್ತದೆ, ಅದು ಸ್ವಲ್ಪ ಹಿಂಗೆ ಸೈಡಿಗೆ ಬಂದಾಗ ಹಿಂದೆ ಇರೋ ಆನೆ ತಳ್ಳಿ ನುಗ್ಗಿಸ್ಬಿಡ್ತದೆ ಅದನ್ನು ಇಲ್ಲಿಗೆ, ಇದ್ರೊಳಗೆ ಬರ್ತದೆ.
ಹ್ಮ್
ಆಗ ಅದು ಆ ಹಗ್ಗನ ಬಿಚ್ಚಿ ಅಲ್ಲಿ ಕೊಡುವಂಥದ್ದು, ಕುತ್ತಿಗೆಯಲ್ಲಿ ಇದ್ದಂಥ ಹಗ್ಗನ ನಮ್ಮ ಆನೆ ಸಾಕಾನೆ ಕಟ್ಟಿರ್ತೀವಿ, ಅದನ್ನ ಬಿಚ್ಚಿಬಿಟ್ಟು ಅಲ್ಲಿಗೆ ಕೊಡ್ತೀವಿ. ಆ ಸರಕ್ಕೆ ಸುತ್ತ ಹಾಕೋತೀವಿ, ಅಲ್ಲಿ ಹಿಡ್ಕೊಳ್ಳೋದು, ಅಲ್ಲಿ ಅಲ್ಲಿ ಸುತ್ತಿ ಇರ್ತೀವಿ.
ಈ ಸರಕ್ಕೆ ಸುತ್ತಾಕ್ಬಿಡ್ತೀರಾ ಇದಕ್ಕೆ, ಈ ಮರಕ್ಕೆ ಸುತ್ತೀರಿ.
ಸುತ್ತಿಬಿಟ್ಟು ಆಮೇಲೆ ಅಲ್ಲಿ ಹಿಡ್ಕೊಂಡು ಕಾಲದೆಲ್ಲ ಬಿಚ್ಚಿ ಅಷ್ಟವರೆಗೆ ಸರ ಓಡಿಸ್ತಾ ಇರ್ತೀವಿ. ಏನು ಆನೆ ದಾಟಬೇಕು ಹೊರಗಡೆ ಸಾಕಾನೆ ಅಷ್ಟೇ ಐಟಿಗೆ ಹಾಕ್ಕೋತೀವಿ ಸರಗಳೆಲ್ಲ. ಅದನ್ನ ದಾಟಿಸಿ ಆದಮೇಲೆ ಮತ್ತೆ ಎಲ್ಲ ಸರ ಭರ್ತಿ ಮಾಡ್ತೀವಿ. ಆಮೇಲೆ ಕುತ್ತಿಗೆಯಾಗ ಬಿಚ್ಚೋದು ಬಿಚ್ಚೋದು ಅಲ್ಲೆಲ್ಲ ಕೊಕ್ಕೆಲ್ಲ ಹೇಳ್ಕೊಂಡು ಬಿಚ್ಚುವಂಥದ್ದು, ಅದರ ಹಗ್ಗದೆಲ್ಲ ಪೂರ್ತಿ ಬಿಚ್ಚಿ ಹಗ್ಗನೆಲ್ಲ ಬಿಚ್ಚಿ ಈ ಥರ ತಗೊಳ್ಳೋಂಥದ್ದು.
ಕುತ್ತಿಗೆ ಬಿಚ್ಚುತ್ತೀರ. ಆಗ
ಆಮೇಲೆ ಫ್ರೀ ಆಯ್ತು ಅಲ್ಲಿ
ಫ್ರೀ ಆಯಿತು. ಫ್ರೀ ಆದ್ಮೇಲೆ ಇಲ್ಲಿ ಇಲ್ಲೇ ಮೂರು ತಿಂಗಳು ಇರಬೇಕು, ಇಲ್ಲಿ ಇರಬೇಕು ಜೈಲು.
ಮೂರು ತಿಂಗಳಲ್ಲಿ ಇರಬೇಕು. ಹ್ಞೂ ಹಾಂ,
ಅದಕ್ಕೆ ಎಲ್ಲೆಲ್ಲೆಲ್ಲ ಓಡಾಡ್ಕೊಂಡು ಯಾರನ್ನೆಲ್ಲ ಹೊಡ್ಕೊಂಡು ಇದ್ದ ಆನೆ ಇಲ್ಲಿ ತಗೊಂಬಂದು ಕೂಡಾಕಿ ಹೆಂಗಿರುತ್ತೆ? ಗಲಾಟೆ ಏನೋ ಮಾಡಲ್ವ, ಕೂಗಲ್ವಾ ಅದು?
ಈ ಗಲಾಟೆ ಅನ್ಬೇಕು ಇದಕ್ಕೊಂದೊಂದು ಹೊಡೆತಕ್ಕೆಲ್ಲ ಇಲ್ಲೆಲ್ಲ ಆ ಕೆಸರೆಲ್ಲ ಇರ್ತದೆ.
ಹ್ಮ್
ಇಲ್ಲಿ ಬಂದು ಒದ್ರೆ ಆ ಕೆಸರೆಲ್ಲ ಪೂರ್ತಿ ನಮ್ಮ ಮೇಲೆಲ್ಲ ಬಂದು ಬಿದ್ದಿರ್ತದೆ. ಅಲ್ಲಿ ಹೊರಗಡೆಗೆ ಗುದ್ದಾಡ್ತಾ ಇರ್ತದೆ.
ಹ್ಮ್ ಇಲ್ಲೇ ಗುದ್ದಾಡ್ತಾ ಇರುತ್ತೆ.
ಈ ನೋಡಿ ಇಲ್ಲೆಲ್ಲ ಸುಕ್ಕಿ ಸುಕ್ಕಿ ಗಾಯಗಳೆಲ್ಲ ಕಾಣ್ತಾ ಇರೋದು ಅದು ಕೊಂಬಿನಲ್ಲಿ ಹೊಡೆದಿರೋಂಥದ್ದು ಅದು.
ಹ್ಮ್ ಹೌದು, ಇಲ್ಲೆಲ್ಲ. ಹ್ಞೂ, ಹೆಂಗೆ ಹೊರಗಡೆ ಹೋಗಿ ಏನೇನೆಲ್ಲ ಮಾಡಿದೆ ನೋಡಿ ಅದು.
ಹ್ಞೂ ಹಾಂ, ಭಾಳ ಪ್ರಯತ್ನ ಮಾಡ್ತದೆ, ಹತ್ತಿ ಹತ್ತಿ ಬಿಡ್ತದೆ ಅಷ್ಟವರೆಗೂ, ಅಲ್ಲಿವರೆಗೂ ಹತ್ತಿ ಬಿಡ್ತದೆ.
ಹಾಂ, ಎಸ್ದು ಬಿಡುತ್ತೆ ಎರಡು ಕಾಲಲ್ಲಿ.
ಎರಡು ಕಾಲಲ್ಲಿ ಹೋಗೋದು, ಹ್ಞೂ ಹ್ಞೂ ಎರಡು ಕಾಲಲ್ಲಿ ನಿಂತ್ಕೊಂಡು ಹೋಗೋದು ಈ ಥರ.
ಅಪ್ಪ. ಹ್ಮ್ ಹ್ಮ್ ಹ್ಮ್
ಆಮೇಲೆ ತುಂಬ ಭಯ, ಎಲ್ಲಿ ಬಿದ್ದು ಬಿಡ್ತೀನಿ, ಬಿದ್ದುಬಿಟ್ಟು ನಾವು ಮಾಡ್ಕೋತಾ ಇರ್ತೇವೆ, ನಮಗೆ ಭಯ.
ಹ್ಮ್ ಹೌದು ಹೌದು.
ಮತ್ತು ಈ ಕಾಲೆಲ್ಲ ಹಾಕ್ಕೋತವೆ ಹೊರಗಡೆ, ನೋವು ಮಾಡ್ಕೋತವೆ.
ಅದಕ್ಕೆ ಊಟ ಎಲ್ಲ ಕೊಡ್ಬೇಕಾದ್ರೆ ಎಲ್ಲಿ ಕೊಡ್ತೀರಾ?
ಅಲ್ಲೇ ಈ ಗ್ಯಾಪಲ್ಲಿ ಮಡಗಿಬಿಡ್ತೀವಿ.
ಈಗ ಆಪಲ್ ಮಾಡ್ಬಿಡ್ತೀರ ಹತ್ರಕ್ಕೆ ಬರೋಕ್ಕೆ ಬ
ಹ್ಞೂ ಅದು ತಗೊಳ್ ಬೇಕಾದ್ರೆ ತಗೊಳ್ತದೆ, ಇಲ್ಲಾಂದರೆ ಒಳಗೆ ಹಾಕ್ಕೊಡ್ತೀವಿ ಒಂದೊಂದು ಎಲ್ಲಾರು ಒಂದು ಸರಿ.
ಹ್ಮ್ ಹ್ಮ್
ಈ ಥರ ಬಂದಾಗ ಅದನ್ನೇ ಪ್ರಾಕ್ಟೀಸಲ್ಲಿ ಇರ್ತದೆ ಅದು ಧ್ಯಾನ ಮಾಡಿ.
ಹ್ಮ್ ಏನು ಊಟ ಕೊಡ್ತೀರಾ ಫಸ್ಟು?
ನಾವು ತಿನ್ನೋಕ್ಕೆ ಕೊಡುವಂಥದ್ದು ಬಂದಾಗ ಅದೇ ಬೆಲ್ಲ,
ಬೆಲ್ಲ ಈಗ ಕೊಡ್ತೆ ತಿಂತಾ ಇದೆಯಲ್ಲ ಅದೇ ಥರ ಅದೇನೆ.
ಅದೇ ಈ ಥರ ಒಂದು, ಅದಕ್ಕೆ ನಾವು ಕುಸುರೆ ಅಂತೀವಿ ಇಂಥದ್ದು.
ಹ್ಮ್ ಹ್ಮ್
ಇದೆಲ್ಲ ಕೊಟ್ಟು ಅದನ್ನು ಹೆಂಗಾರು ಮಾಡಿ ತಿನ್ನಿಸ್ಬಿಡ್ಬೇಕು ಅಂತೇಳಿ ಇರ್ತೀವಿ. ಯಾಕೆಂದರೆ ಇದೆಲ್ಲ ಈ ಮನುಷ್ಯ ಮಾಡಿದ್ದು ಇದೆಲ್ಲ, ಅದು ಅದು ಅದ್ರ ವಾಯ್ಸ್ ಸ್ಮೆಲ್ಲು ತಗೊಂಡು ಅದರಿಂದ ಅದು ತಿಳಿಲಿಕ್ಕೆ ಬರ್ತದೆ.
ಹ್ಮ್ ಹೌದು, ಅದು ಬಿದಿರು ಮನೆ ತಿನ್ನೋದು
ಅದು ಅದರ ತಿಳುವಳಿಕೆ ಯಾಗಲ್ಲಿ ತೊಗೊಳ್ತಂದರೆ ನಮ್ಮನ್ನು ಇಷ್ಟ ನಾವು ಹೋದಾಗ ನಮ್ಮನ್ನೇನು ಮಾಡಲ್ಲ, ಕೇಳ್ಕೊಂಡು ತಿಂತಾ ಇರ್ತದೆ ಅದು. ಅದಕ್ಕಿಂತ ಮುಂಚೆ ಬೆಲ್ಲ ಒಂಚೂರು ಬೆಲ್ಲನ ಒಂದು ಎಷ್ಟು ಬಿಡೋದಲ್ಲಿ ತಿಂತದೆ ಏನೋ ಅಂತ ನೋಡೋಣ ಅಂತ ಅದು ತಿನ್ನಲಿಲ್ಲ ಅಂದರೆ ಅದಕ್ಕೇನು ಬಂದು ಒದೀತದೆ.
ಬೆಲ್ಲ. ಹ್ಮ್ ನೋಡೋಕ್ಕೆ. ಹಾಂ, ತಿನ್ನೋದೇ ಇಲ್ಲ.
ಫಸ್ಟಿಗೆ ತಿನ್ನಲ್ಲ, ಹ್ಞೂ ಕೋಪನೇ ಜಾಸ್ತಿ.
ಹಾಂ
ತಾರ ಮರ ಹೊರಡುತ್ತೆ, ಯಾವ ಮೂಲೆಗೆ ಈ ಮೂಲೆಗೆ ಹೋಗಿ ಹೋಗಿ ಹೊಡಿತಾ ಇರ್ತದೆ.
ಹ್ಞೂ
ಬಸ್ ಬಡಿ ಮುರಿಯೋಕ್ಕೆ ಪ್ರಯತ್ನ ಮಾಡ್ತದೆ, ಎಲ್ಲ ಥರನ ಆಡ್ತದೆ.
ಹ್ಞೂ ಬಡಿಯೆಲ್ಲ ಮುರಿದಾಕಿ.
ಅದಕ್ಕೆ ನಾವೇನು ಮಾಡ್ತೀವಿ, ಸ್ವಲ್ಪ ಬಿಟ್ಬಿಡೋಣ, ಹತ್ರ ಹೋಗೋದು ಬೇಡ ಅಂತೇಳಿ ಸ್ವಲ್ಪ ದೂರ ದೂರನೇ ಇರ್ತೀವಿ ನಾವು.
ಹ್ಞೂ
ಯಾಕೆಂದ್ರೆ ಅದು ಆಡಿ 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 ಅದು ನಿಲ್ಲಿ ಸಮಾಧಾನ ತಗೊಳ್ಳಿ ಅಂತ ಹೇಳಿ ದೂರ ದೂರ ನಿಂತ್ಕೋತೀವಿ.
ಹ್ಞೂ
ಅದಕ್ಕೆ ಬಂದವ್ರಿಗೇನು ಹೇಳೋದು, ತುಂಬ ಹತ್ರದಿಂದ ಹೋಗಬೇಡಿ, ಮತ್ತು ಕಲರ್ ಬಟ್ಟೆ ಹಾಕೋರನ್ನ ನಾವು ಇಲ್ಲಿಗೆ ಸೇರಿಸ್ಕೊಳ್ಳಲ್ಲ, ನೀವು ಅಲ್ಲಿಗೆ ಯಾರು ಬರೋದು ಬೇಡ, ಅದು ನಮಗೆ ಮಾತ್ರ ಸಿಕ್ಕ ಸ್ವಲ್ಪ ಈ ಥರ ಸ್ವಲ್ಪ ಒಂದು ಗೊತ್ತಿರೋಂಥದ್ದು, ನೀವು ಬಿಡೋಂಗಿಲ್ಲ ಯಾರನ್ನಂತೇಳಿ ಯಾರನ್ನು ತೊಗೊಳ್ಳೋದಿಲ್ಲ ಅಲ್ಲಿಗೆ.
ಹ್ಞೂ ಹ್ಞೂ ಹೌದೌದು. ಹ್ಞೂ ಹ್ಞೂ ಹ್ಞೂ
ಆಮೇಲೆ ಅದೇ ಸಮಾಧಾನ ಆದಾಗ ಆಮೇಲೆ ಹತ್ರ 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 ಎಲ್ಲರೂ ಒಬ್ಬ ಒಬ್ಬ ಬಂದು ಇವ್ರನ್ನೇನು ಕೊಡಬೇಕು ಇಂಥದ್ದೆಲ್ಲ ನೋಡೋವಂಥದ್ದು. ನಾವು ಕಾಯ್ತಾ ಇರ್ತೀವಿ ನಾವು ಇಷ್ಟ ಯಾವಾಗ ಫ್ರೀ ಬರ್ತದೆ ಅಂತ.
ಹ್ಞೂ ಎಷ್ಟು ಸಮಯ ತಗೊಳುತ್ತೆ ಒಂದು ಸಮಾಧಾನಕ್ಕೆ ಬರೋಕ್ಕೆ?
ಒಂದು ತಿಂಗಳು ಸಾಕು, ಒಂದು ತಿಂಗಳಲ್ಲಿ ಸಮಾಧಾನಕ್ಕೆ ಸುಮಾರಿಗೆಲ್ಲ ಆಗ್ಬಿಡ್ತು.
ಒಂದು ತಿಂಗಳು. ಹ್ಞೂ ತಿಂಗಳಲ್ಲಿ ಎಷ್ಟು ಆನೆ ಪಳಗ್ಸಿದ್ದೀರಾ ಡೊಬೆಣ್ಣ?
ಕೇಳ್ಕೊಂಡು ತಿನ್ನಷ್ಟು. ಹ್ಞೂ ಇದು ತುಂಬ ಆನೆ ಆಗಿದೆ, ಲೆಕ್ಕನೇ ಹಾಕ್ಕೊಂಡಿಲ್ಲ ಈಗ, ಸುಮಾರು ಆಗ್ಬಿಟ್ಟಿದೆ ಈಗ ಲೆಕ್ಕ.
ಲೆಕ್ಕ ಹಾಕೊಂಡಿಲ್ಲ. ಸುಮಾರು ಅಂದಾಜಲ್ಲಿ ಹೇಳೋದಾದ್ರೆ
ಹಾಂ, ಅಂದಾಜಲ್ಲಿ ಹೇಳಿದ್ರೆ ಒಂದು ಹತ್ತು ಹದಿನೈದು ಆನೆನೇ ಆಗಿದೆ ಈಗ. ಇಲ್ಲೀಗ ಒಂದು ಈ ಅಡಿ ಹಾಸಿಗೆ ಇದು ಇದು ಇದ್ದರೆ ಮಾತ್ರ ಗಟ್ಟಿಗೆ ನಿಂತ್ಕೊಳ್ಳೋದು.
ಹದಿನೈದು ಆನೆಗಳು.
ಈ ಗಟ್ಟಿಗೆ ನಿಂತ್ಕೊಳ್ಳೋಕ್ಕೆ ಇದೊಂದು ಅಡಿ ಹಾಸಿಗೆ ಅಂತ ಹೇಳ್ತೀವಿ ನಾವು.
ಅದೇ ಹಾಸಿಗೆ ಇಲ್ಲೂ ಆ ಮರಗಳನ್ನೇ ಹಾಕಿದ್ದೀರ.
ಹ್ಞೂ ಹಾಸಿಗೆ ಮರಗಳು. ಈ ಮರಗಳು ಇಲ್ಲ ಅಂದ ಕೂಡಲೇ ಮಣ್ಣಾದರೆ ಈ ಕೊಂಬು ನಾನೆ ಏನು ಮಾಡ್ತದೆ, ಬಿದ್ದು ತಿವಿದು ತಿವಿದು ಇಷ್ಟಿಷ್ಟು ಮಣ್ಣು ತೆಗೆದು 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 ಎಲ್ಲ ಮೈ ಮೇಲೆ ಹಾಕ್ಕೊಂಡೋದು.
ಹ್ಞೂ ಹ್ಞೂ ತೆಗ್ದು ಹಾಕ್ಕೊಂಡೋದು.
ತನ್ನದೇ ಆದ ಏನು ಒಳ್ಳೆ ಕೋಪದಲ್ಲಿ ನಿಂತಾಗಿ ನಿಂತ್ಕೊಂಡು ಸಣ್ಣಗೆ ತಂದೆ ಆದ ಆಟದಲ್ಲಿ ಎಲ್ಲ ಮಣ್ಣು ಮೇಲೆ ತಿರ್ಸ್ಬಿಡ್ತದೆ ಎಲ್ಲ.
ಹ್ಞೂ ಹ್ಞೂ
ಅಷ್ಟವರೆಗೆ ಗುಂಡಿ ಇಷ್ಟ ಆಳ ಹೋಗ್ಬಿಡ್ತದೆ. ಅಲ್ಲಿ ಹೋದಾಗ ಏನು ಮಾಡ್ತದೆ, ಇಂಥದ್ದು ಜಾಗ ಎಲ್ಲ ಸಿಕ್ಕಿದರೆ ಕಂಬ ಜಾಗ ಎಲ್ಲ ಆ ಕಂಬನೇ ಮುಗಿಸಿ ಈ ಕಡೆ ಬೀಳ್ತದೆ ಅಷ್ಟು.
ಅದಕ್ಕೆ ಹಾಂ ಹೌದು, ಇದೆಲ್ಲ ನೆಟ್ಟಿದ್ದೀರ ನೀವು ಕಂಬಗಳನ್ನ?
ಹ್ಞೂ ಏಳುವರೆ ಅಡಿ, ಏಳುವರೆ ಅಡಿ, ಆ ಏಳುವರೆ ಅಡಿ ಇವತ್ತು ಗುಂಡಿದ್ದಾಗ ಹ್ಞೂ
ಏಳುವರೆ ಏಳುವರೆ ಅಡಿ ಆಳದಲ್ಲಿ ತೆಗ್ದು ಮರಗಳನ್ನ ನೆಟ್ಟಿರೋದು. ಹ್ಞೂ ಇಲ್ಲ ಜೆ ಸಿ ಬಿಲ್ ಮಾಡಿಸ್ತೀರಾ ಅಂತ ನೀವೇ ಮಾಡ್ತೀರಾ?
ಅಂದಾಗ ಅಷ್ಟು ಗಟ್ಟಿಯಾಗಿ ನೋಡಿ ಅದೆಲ್ಲ. ಇಲ್ಲ ಇಲ್ಲ ಮನ್ಸರೇ ಗುಂಡಿ ಏಕ್ ಹ್ಞೂ ಆನೆಗಳನ್ನ ಈ ರೀತಿ ಮಾಡಿದರೆ ತಡಿಬೋದು, ಅದನ್ನು ಹಿಡಿದ್ರೆ ಈ ಥರ ಪಳಗಿಸ್ಬೋದು ಇಂಥದ್ರಲ್ಲಿ. ಈಗ ಆನೆಗಳು ನಾವು ಪಳಗಿಸೋಕ್ಕೆ ಬಂದಾಗ ಒಂದು ತಿಂಗಳ ಹತ್ತತ್ರ ಬಂದಾಗ ನಾವು ಅದರಲ್ಲಿ ಏನು ಮಾಡ್ತೇವೆ ಅಂದರೆ, ನಮ್ಮಲ್ಲಿ ಈಗ ಯಾವಾಗ ಪ್ರಾಕ್ಟೀಸ್ ಮಾಡಬೇಕು, ಇಲ್ಲಿ ಗಾಯ ಇರಬೇಕಲ್ಲ, ಗಾಯಕ್ಕೆ ನಾವು ಬೇಗ ತೊಳಿಬೇಕು ಆನೆನ. ಹೀಗೆಲ್ಲ ಗಾಯ ತೊಳೆದು ಔಷಧಿ ಹಾಕೋದು ಹೆಂಗೆ ಅಂತ ಬಂದಾಗ ಕೋಲ್ನಲ್ಲೆಲ್ಲ ಸ್ವಲ್ಪ ಹಾಕ್ತಾ ಇರ್ತೀವಿ ಮೇಲೆ ಮೇಲೆ ಎಣ್ಣೆಲ್ಲ.
ಹ್ಞೂ
ಈಗ ಹತ್ತಿರ ಬಂದಂಥ ಗಳಿಗೆಯಲ್ಲಿ ಇಲ್ಲಿ ಈಗ ಸರಗಳು ಬರ್ತದೆ, ಇಲ್ಲಿಂದ ಇದೇ ಥರ ಉದ್ದ ಈ ಥರ ಲಾಂಗ್ ಇಲ್ಲಿಗೆ ಬಂದ್ಬಿಡ್ತದೆ, ಆನೆ ಆ ಬರಿಗೆ ಹೋಗ್ಬಿಡ್ತದೆ.
ಹ್ಞೂ ಮರಗಳು. ಹ್ಞೂ ಹ್ಞೂ ಹ್ಞೂ
ಆಗ ನಾವು ಇದರೊಳಗೆ ಬರ್ತೀವಿ ಒಂದೊಂದು ಕಳಕ್ಕೆ.
ಹ್ಞೂ
ಇಲ್ಲಿ ಬಂದು ಆಮೇಲೆ ಅದನ್ನು ಬೆನ್ನು ನಮಗೆ ಹತ್ತಿರ ಸಿಕ್ಕೋಯ್ತಪ್ಪ, ಅದ್ರ ಸರಿಯಿಲ್ಲಲ್ಲ ಮುಟ್ಟಕ್ಕೆ, ನೇರ ಮುಟ್ತೀವಿ ಅವಾಗ.
ಆಗ ಬ ಮುಟ್ತೀರಾ ಮುಟ್ತೀರಾ ಆಗ
ಅಲ್ಲಿ ನೋಡಬೇಕಾಗ ಅದರದ್ದೇ ಆದ ಮುಟ್ಟಿದ್ರೆ ಅದಕ್ಕೆ ಕೋಪ ಬಂದರೆ ಅದು ತಿರುಗಿ ಹೊಡಿತದೆ ಅಂತ ಪರೀಕ್ಷೆ.
ಮುಟ್ಟಿದ್ರೆ ಏನಾದ್ರೂ? ಹ್ಞೂ
ಇನ್ನೊಂದು ಕಡೆ ಮೈ ಮುಟ್ಸೋದು ಮುಟ್ಸಲ್ವಂಥ ಒಂದು ಭಯನೂ, ಮತ್ತು ಇಲ್ಲಿ ಎಲ್ಲಿ ತಾರ ಮರ ಬಿದ್ದು ತಾನು ನೋವು ಮಾಡ್ಕೋತಾನೆ ಅಂತ ಅದೊಂದು ಎಚ್ಚರಿಕೆ.
ಹ್ಞೂ ಹ್ಞೂ
ಈ ಥರ ಎಲ್ಲ ನಾವು ಗಮನದಲ್ಲಿ ಇಟ್ಟುಕೊಂಡು ಆಮೇಲೆ ಅದನ್ನು ಭಾಳ ನೈಸಾಗಿ ಮಾತಾಡಿಸ್ಕೊಂಡು ಖುಷಿಯಿಂದ ಅದನ್ನು ನಮಗೀಗ ಹಾರೆ ಹಾರೆ ಕಡೋ ಹಾರೆ ಬೆಟ್ಟ ಹಾರೆ ಆ ಭಾಳ ನೈಸ್ ಮಾಡ್ತೀವಿ.
ಎರಡು ರೂಮ್ ಇದೆ, ಅದೊಂದು ರೂಮು.
ಎರಡು ರೂಮು, ಎರಡು ರೂಮಲ್ಲಿ ಅಂದರೆ ಅದು ಅದರಲ್ಲಿ ಒಂದು ಆನೆ ಇರ್ತದೆ, ಇದರಲ್ಲಿ ಒಂದು ಆನೆ ಇರ್ತದೆ. ಅದು ಸ್ವಲ್ಪ ಸಣ್ಣ ಸೈಜ್ ಆನೆ ಇದ್ದರೆ, ಇದು ದೊಡ್ಡ ಸೈಜ್ ಆನೆ ಇದ್ದರೆ ಇದು ಹೋಗಿ ಅದಕ್ಕೆ ಹೊಡಿತದೆ.
ಹ್ಞೂ ಎರಡು ಆನೆ, ದೊಡ್ಡ ಸೈಜ್ ಆನೆ. ಹ್ಞೂ
ಪ್ರಾರ್ಥನೆ ಮಾಡ್ತಾ ಇದ್ದ ಆ ಮೂಲೆ ಸೇರ್ಕೋತದೆ. ಭಾಳ ಒಂದು ಎರಡು ಜನ ಈಗ ಇದರಲ್ಲಿ ಎರಡು ಜನ ಇರ್ತಾರೆ, ಇದರಲ್ಲಿ ಎರಡು ಜನ ಇರ್ತಾರೆ, ನಾಲ್ಕು ಜನ ಇಲ್ಲೇ ಬೆಂಕಿ ಹಾಕಿಲ್ಲ ಮಲಗೋದೆಲ್ಲ ಅಲ್ಲೇ ಎಲ್ಲ.
ಬೆಂಕಿ ಹಾಕಿ ಅಲ್ಲೇ ಮಲಗ್ತೀರಾ?
ಹ್ಞೂ ಎರಡು ಹ್ಞೂ ಅಲ್ಲೇ, ಮನೆಗೆ ಹೋಗಂಗಿಲ್ಲ, ಊಟ ಎಲ್ಲ ಇಲ್ಲಿಗೆ.
ಮನೆಗೆ ಹೋಗಂಗಿಲ್ಲ? ಹ್ಞೂ, ಇಲ್ಲೇ ಎನಿ ಟೈಮ್ ಇಲ್ಲೇ ಇರ್ಬೇಕು ನೀವು.
ಹ್ಞೂ ಇಲ್ಲೇ ಊಟ, ಅದು ಮೂರು ತಿಂಗಳವರೆಗೆ ಇಲ್ಲೇ ಊಟ, ಇಲ್ಲೇ ಊಟ.
ಇಲ್ಲೇ ಹೌದು. ಅದು ಒಂಥರ ಸ್ಕ್ರಾಲಿಂಗ್ ಆದರೆ ನಿಮ್ದು ಒಂಥರ ಸ್ಕ್ರಾಲಿಂಗ್.
ಹಾಂ, ಮನೆ ಒಳಗೆ ಊಟ ಎಲ್ಲರದು.
ಸ್ಕ್ರಾಲಿಂಗು ಅದ್ರದ್ದು
ಕ್ರಾಲಿಗೆ ಆನೆ ಬಂದ ಮೇಲೆ ಪೂರ್ತಿ ಹಿಂಗೆ ಹಂಗೆ
ಕ್ರಾಲಿಂಗ್, ಮಾವುತರಿಗೂ ಕ್ರಾಲಿಂಗು, ಆನೆಗೂ ಕ್ರಾಲಿಂಗು.
ಹಂಗೆ ಈ ಥರ ಇದ್ದಾಗ ಏನಾಗ್ಬಿಡ್ತದೆ, ಅದನ್ನ ಸೂಕ್ಷ್ಮೆಯಿಂದ ನೋಡ್ಕೋಬೇಕು.
ಹ್ಞೂ, ನೀವೇ ನೋಡ್ಕೋಬೇಕು.
ನೋಡಿ ಇಷ್ಟೆಲ್ಲ ಉಳಿಸಿ ಬೆಳೆಸಿ ಮತ್ತು ಕಣ್ಣಿಟ್ಟು ಕಣ್ಣಲ್ಲಿ ನೋಡ್ಕೋಬೇಕು ಅಂತ ನಮ್ಮ ಹಿರಿಯವ್ರದ್ದು.
ಹ್ಞೂ
ಅದಕ್ಕೆ ನಮ್ಮ ಹಿರಿಯವರು ಏನು ಹೇಳಿದ್ದಾರೆ ಅಂದರೆ, ಆನೆ ಕೆಲಸನ ಕಣ್ಣಿಟ್ಟು ಕಣ್ಣು ನೋಡ್ಕೋ, ನೀನು ಅದನ್ನ ಸಣ್ಣಾಗಿ ಸಾಕ್ಲಿಕ್ಕೆ ಹೋದರೆ ಏನು ಹೇಳ್ತಿದ್ರೆ, ನೀನು ಸಾಕ್ಬೇಕಾದ್ರೆ ಸ ಸಾಧಾರಣದಲ್ಲ ಅದು, ನೀನು ಮಕ್ಕಳಿಗಿಂತ ಹೆಚ್ಚಿನ ಸಾಕು, ಅದು ನಿನ್ನ ಮಕ್ಕಳನ್ನ ಸಾಕ್ತದೆ ಅಂತ.
ಹ್ಞೂ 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 ಸಾಕಬೇಕು. ಹ್ಞೂ ಹ್ಞೂ ಹ್ಞೂ
ಇನ್ನೊಂದು ಕಡೆಗಾಣಿಸಿ ಮಡಗು, ಏನು ಭಾಷೆಯಲ್ಲೆಲ್ಲ ಪೂರ್ತಿ ಕಲಿಸ್ಬೇಡ.
ಹ್ಞೂ ಹ್ಞೂ
ಒಂದೇ ಥರ ಭಾಷೆ ಕಲಿದ್ರೆ ಅದು ಲಾಸ್ಟಿಗೆ ಹೋಗಿ ಆನೆಗೆ ಸಿಕ್ಕಿಬಿಟ್ಟು ನಮಗೇನಾದ್ರು ಕೋಪ ಬಂದು ಅದನ್ನೇನಾದ್ರು ಬೈದಾಕಿ ಅದು ಬೆರೆಸಿ ನಮ್ಮನ್ನು ಹೊಡೀತದೆ, ಸರಳಿಗೆ ತಕ್ಕ ಶಕ್ತಿಗೆ ತಕ್ಕ ಹಿಂಗಿರ್ತದೆ.
ಹ್ಞೂ ಹ್ಞೂ
ಹಿಂಗಿದ್ದಾಗ ಅದಕ್ಕೆ ಒಂದು ಭಾಷೆ ಕಲಿಸೋದಿಲ್ಲ ನಾವು.
ಹ್ಞೂ ಒಂದು ವರ್ಷ ಕಳ್ಸಲ್ಲ.
ನಮ್ಮ ಭಾಷೆಯಲ್ಲಿ ಎಲ್ಲ ಥರ ಮಿಕ್ಸ್ ಇದೆ, ಆ ಭಾಷೆನೇ ಪೂರ್ತ.
ಓ, ಎಲ್ಲ
ಅದಕ್ಕೆ ಸಿಕ್ತು ಎಷ್ಟು ಸಿಕ್ತು ಎಷ್ಟು ಬಿಡ್ತು ಆ ಥರ.
ಗೊತ್ತಿಲ್ಲ, ಒಟ್ಟಿಗೆ ಎಷ್ಟಾದರೂ ಕಲ್ಸ.
ಯಾಕೆಂದರೆ ದೊಡ್ಡ ಹ್ಞೂ ಅದರದ ಒಂದು ಭಾಳ ಆಶ್ಚರ್ಯ ಅದು.
ಒಟ್ಟು ಕನ್ನಡ ಬರುತ್ತಾ?
ಕನ್ನಡನೂ ಬರ್ತಲ್ಲ, ಈಗ ಕನ್ನಡನೂ ಬರ್ತದೆ, ಹಿಂದಿ ಬರ್ತದೆ, ಯಾವ್ಯಾವ ಭಾಷೆಗೆಲ್ಲ ಮಿಕ್ಸ್ ಇರ್ತದೆ.
ಹಿಂದಿ ಬರುತ್ತೆ.
ನಮ್ಮ ಭಾಷೆ ಸರಳ ದೊಡ್ಡದು, ಶಕ್ತಿಯಲ್ಲಿ ದೊಡ್ಡದು.
ಕನ್ನಡ, ಹಿಂದಿ ಹ್ಞೂ
ಕೋಪ ಏನಾದ್ರು ಬಂತು ಅಂದರೆ ನಮ್ಮ ಭಾಷೆನ ಅರ್ಥ ಅದು ಕಾಯ್ತಂದರೆ ಮನುಷ್ಯನಿಗೆ ಒಂದು ಇಷ್ಟು ದಪ್ಪ ಕೆಟ್ಟ ಭಾಷೆ ಬೈಯೋದು ಜಾಸ್ತಿ, ಜಾಸ್ತಿ ತಾಯಿನ ಬೈಯೋದು, ತಂದೆನ ಬೈಯೋದು.
ಹ್ಞೂ ಹ್ಞೂ
ನಮ್ಮ ಈ ಮನ್ಸೂರು ಜಾತಿಯಲ್ಲಿ ಹೆಂಗೆ ಇರೋದು, ಬೇಗ ತಾಯಿ ಬೈಯೋದು, ತಂದೆ ನಾನು ಬೈಯಲ್ಲ. ಯಾದರೂ ಎಲ್ಲರೂ ಮಾತಾಡಿದ್ರೆ ಕೋಪನೇ, ಅದಕ್ಕೆ ಏನಾದ್ರು ಗೊತ್ತಾದರೆ ಅದು ಬೀಳುತ್ತದ ಅಂತ. ಅದಕ್ಕೋಸ್ಕರ ಅದೊಂದು ಬೇಡಪ್ಪ, ಹಾಂ ಪೂರ್ತಿ ಕಲ್ಸಂಗಿಲ್ಲ ನಾವು.
ಅದಕ್ಕೆ ಪೂರ್ತಿಯಾಗಿ ಕಲಿಸ್ಬಾರ್ದು. ಹ್ಞೂ ಹ್ಞೂ ಅರ್ಧಂಬರ್ಧಂ ಕಲಿಸು.
ನಮ್ಮಲ್ಲಿ ಅರ್ಧ ಬರ್ಧ ಕಲಿಸ್ಬಿಟ್ಟು ನಮ್ಮ ಅರ್ಥಕ್ಕೆ ಎಷ್ಟು ಬೇಕೋ ಅಷ್ಟೇ ಇಟ್ಕೊಳ್ಳೋದು. ಯಾಕೆಂದರೆ ಅವರು ಈ ಥರದವರು ಅಂತ ಗೊತ್ತು.
ಹ್ಞೂ, ಸೂತ್ರ ಗೊತ್ತಾಯ್ತು ಈಗ.
ಅದು ದೇವ್ರ ಮೆಚ್ಚಿದ ಕೆಲಸ ಮಾಡಬೇಕಲ್ಲ.
ಆನೆ ಇವ್ರ ಮಾತು ಕೇಳಕ್ಕೆ ಮಾತು ಕೇಳೋಕ್ಕೆ ಕಾರಣ ಏನೋ ಸೂತ್ರ ಇದೆ ಒಂದು ಇವ್ರ ಹತ್ರ.
ಹ್ಞೂ ಹ್ಞೂ ಹ್ಞೂ
ಅದು ಮೂರು ತಿಂಗಳಾದ್ಮೇಲೆ ಇಲ್ಲಿಂದ ಹೊರಗಡೆ ಬಂದರೆ ಆನೆ ಮಾಮೂಲಿ ನಿಮ್ಮ ಇದರಲ್ಲಿ ಕಟ್ಟಾಕುತ್ತೆ.
ಹ್ಞೂ ಅಲ್ಲಿ ಮಾಮೂಲಿ ತಗೊಳ್ಳಿ ಹೊರಗಡೆ ಕಟ್ಟಾಕೋತೀವಿ. ಅಲ್ಲಿ ಸಹ ಮೇವು ಇಂಥದ್ದೆಲ್ಲ ಕೊಟ್ಟು ನೀರೆಲ್ಲ ಕೊಟ್ಟು ಮತ್ತು ಅಲ್ಲಿ ಸಹ ಸಮಾಧಾನ ಮಾಡಿ ಅಲ್ಲಿ ಸಹ ಬೀಳೋದು ಏಳೋದು ಕೆಲಸಗಳೆಲ್ಲ ಕಲಿಸಿ ಅದನ್ನು ಸ್ನಾನ ಮಾಡಿಸೋ ರೀತಿಗೆ ಹೊರಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಆಗ ಆಮೇಲೆ ಎಲ್ಲ ಕ್ಯಾಂಪಿಗೆ ಹೋಗ್ಬೋದು ಅನ್ನೋ ರೀತಿ ಏನಾದ್ರು ಕಾಣಿಸ್ಕೊಂಡ್ರೆ ಆಮೇಲೆ ಮೆಲ್ಲೆ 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 ಕ್ಯಾಂಪ್ಗೆ ಕರ್ಕೊಂಡೋಗಿ ಅಲ್ಲಿ ಎಲ್ಲಿ ಈಗ ಎಲ್ಲಿ ರೇಷನ್ ಕೊಡ್ತಾಯಿದ್ದೀವಿ ಇಟ್ಕೊಂಡು ಅದನ್ನೆಲ್ಲ ನಿಲ್ಲಿಸ್ಕೊಂಡು ಆ ರೀತಿ ಅಲ್ಲೇ ಈಗ ಕೊಟ್ಟು ಅದನ್ನು ಈ ಓ ಇಷ್ಟು ಹಿಡ್ತಕ್ಕೆ ಬಂದಿದೆ ಈಗ ಅನ್ನೋಂಥದ್ದು.
ಹ್ಞೂ ಹ್ಞೂ ಹ್ಞೂ
ಇನ್ನು ಮಿಕ್ಕಿ ಮೀರಿದ ಮುಂದೆ ಕಲಿಸ್ಕೊಂಡು ಹೋಗ್ತಾನೇ ಇರ್ತೀವಿ. ಅಂದರೆ ಹಂತಂತವಾಗಿ ಹಂತಂತವಾಗಿ ಕಲಿಸೋಂಥದ್ದು.
ಆನೆನ ನೀವು ಹೇಗೆ ಪಳಗ್ಸಿದ್ದೀರಾ, ಅದು ಹೇಗೆ ನಿಮ್ಮ ಮಾತು ಕೇಳ್ತದೆ ಅಂತ ತೋರಿಸ್ಬೋದಾ?
ಮತ್ತು ಮತ್ತು ಹತ್ತು ಹಾಂ ಹಾಂ ಅರೆ
ಯಾವ ರೀತಿ ಪಳಗ್ಸಿದ್ದಾರೆ ನಮ್ಮ ಡೋಬಿ ಅಣ್ಣ? ಈಗ ಶ್ರೀರಾಮ ಇದೆ ಡೋಬಿ ಅಣ್ಣನ ಜೊತೆ.
ಹೇಳಿ ಬೇಡ, ಹೆಂಗ್ ಪಳಗ್ಸಿದ್ರಿ ಹೆಂಗ್ ಹೇಳಿ ಮತ್ತೆ.
ಹಾಂ, ಇದೀಗ ಶ್ರೀರಾಮ ಅಂತೇಳಿ ಇಲ್ಲಿ ಬಾಣಗಲ್ ಅಂತ ಒಂದು ಎಸ್ಟೇಟ್ ಇದೆ, ಅಲ್ಲಿ ಹಿಡಿದಂಥ ಆನೆ ಇದು.
ಎಷ್ಟು ವರ್ಷದ ಹಿಡ್ದು ಹಿಡ್ದಿದ್ರಿ ಇದನ್ನ?
ಇದೀಗ ಒಂದು ಆರು ವರ್ಷ ಆಯಿತು ಹಿಡಿದು.
ಆರು ವರ್ಷದಲ್ಲಿ. ಮೂರು ತಿಂಗಳಲ್ಲಿ ಪಳಗ್ಸಿದ್ರ ಇದನ್ನ?
ಮೂರು ತಿಂಗಳಲ್ಲಿ ಪಳಗಿಸಿ ಹೊರಗಡೆ ತೆಗೆದು ತೆಗೆದು ಈ ಸ್ಟ್ರಾಂಗಾಗಿ ಅದನ್ನ ನೋಡಿದ ಕೂಡಲೇ ಹೆಂಗೆ ಪಳಗಿಸೋಣ ಅಂತ ಭಯ ಆಯ್ತಿತ್ತು ನಮಗೆಲ್ಲ.
ಹಾಂ, ಯಾವ ರೀತಿ ಇತ್ತು ಇದು? ಸ್ಟ್ರಾಂಗ್ ಆಗಿತ್ತಾ? ಹಾಂ,
ಅಷ್ಟೊಂದು ರೀತಿಯಲ್ಲಿ ಕಾಣಿಸ್ಕೊತಿತ್ತು ಇದು. ಯಾಕೆಂದರೆ ಅದು ಒಂದು ಒಳ್ಳೆ ತನ್ನದೇ ಆದ ಒಂದು ವಯಸ್ಸಲ್ಲಿ ಹಂಗಿತ್ತು ಇದು.
ಹ್ಞೂ
ಇದು ನೋಡಿದ ಕೂಡಲೇ ಅದನ್ನ ಬೇರೆ ಆನೆ ಜೊತೆಗೆ ಸಮೇತ ಇದು ಅಷ್ಟು ಹತ್ರ ತಗೊಳ್ಳಿಲ್ಲ ಏಟಿಗೆಲ್ಲ.
ಹ್ಞೂ ಹ್ಞೂ
ತನ್ನದೇ ಆದ ಗೌರವದಲ್ಲಿ ನಿಂತು ಎದುರಿಸಿ ಒಳ್ಳೆ ಗಂಭೀರವಾಗಿ ತೋರಿಸ್ಬಿಡ್ತಲ್ಲ. ಇಂಥದ್ದು ಒಂದು ಆನೆನ ತೊಗೊಂಡು ಬಂದು ಹಿಡಿದು, ಇದು ಭಾಳ ಸುರುಕು ಇದೆ ಆನೆ ಇದು. ಇದು ಹಾಂ ಸುರುಕು ಆನೆ.
ಭಾಳ ಚುರುಕಾಗಿದೆ. ಹಾಂ,
ಈ ಥರದಲ್ಲಿ ಬಂದಾಗ ಏನಾಯಿತು ಅಂದರೆ ಅದನ್ನ ಇದು ಎರಡು ಜನನೇನೋ ಕೊಲೆ ಮಾಡ್ತು ಅಂತ ಸುದ್ದಿ ಬಂತು.
ಎರಡು ಜನನ ಇದು.
ಹ್ಞೂ ಅದಕ್ಕೋಸ್ಕರ ಇದನ್ನು ಅದು ಪೋಲ ಮಾಡಿ ಹಿಡ್ದಿದ್ದು.
ಹ್ಞೂ, ಪಳಗ್ಸೋದು.
ಆರು ವರ್ಷದಲ್ಲಿ ಬಂದಾಗ ಇಲ್ಲೆಲ್ಲ ಈಗ ಇದು ಸಹ ಆನೆ ಹಿಡೀಲಿಕ್ಕೆ ಒಂದೊಂದು ಟೈಮ್ ಹೋಯ್ತದೆ. ದಸರಾಗೆ ಹೋಗಿತ್ತು ಹೋಗಿತ್ತು ಮತ್ತು ಅಲ್ಲಿಂದ ಇದು ಇನ್ನು ಮುಂದೆನೂ ಹೋಗೋಂಥದ್ದು ಅಂಥದ್ದಲ್ಲೇ ಇದೆ ಇದು.
ಕಾರ್ಯಾಚರಣೆಗೆ ಹೋಗಿದ್ಯಾ? ದಸರಾಕ್ಕೆ ಹೋಗಿದೆ. ಹ್ಞೂ, ನೋಡಿ ನಮ್ಮ ಶ್ರೀರಾಮ ದಸರಕ್ಕೂ ಹೋಗಿದ್ದಾನೆ. ಇದೆ.
ಆ ಸೈಜಲ್ಲಿ ಹಾಂ ಒಂದೇ ಸರಿ ಹೋಗಿದ್ದು ಈ ಥರ
ಎಷ್ಟು ಸರಿ ಹೋಗಿದೆ ದಸರಕ್ಕೆ? ದಸರಕ್ಕೆ ಒಂದ್ಸರಿ. ಇನ್ಯಾವ ಥರ ಅದು ಕಲ್ಸಿದ್ದೀರಾ?
ಆನೆಗೆ.
ಹಾಂ, ಹ್ಞೂ, ಕೆಲಸ ಅಂದರೆ ಹೇಗೆ?
ಇನ್ನೇನು ಕೆಲಸ ಕಲಿಸೋದು ಮಾತ್ರ. ಕೆಲಸ ಅಂದರೆ ಕಲಿಸ್ಬೇಕಾದ್ರೂ ನಾವೀಗ ಅದ್ರ ಮೇಲೆ ಕೂತಾಗ ಕಾಲಲ್ಲಿ ಇರ್ತದೆ ಎಲ್ಲ ಬೆರಳಲ್ಲೇ. ನಾವು ಇಲ್ಲಿಗ ನಿಲ್ಲಬೇಕಾದ್ರೂ ಮೇಲಿಂದ ಫಸ್ಟಿಗೆಲ್ಲ ರೂಢಿ ಮಾಡಾಗ ಸ್ವಲ್ಪ ನಮ್ಮಲ್ಲಿ ಒಂದು ಅಂಕ ಇರ್ತದಲ್ಲ ಕೊಕ್ಕೆಯಲ್ಲಿ.
ಅಂಕುಶ ಇದೆ, ಇದೇ ಅಂಕುಶ ಆನೆನ ಪಳಗಿಸುವ.
ಹಾಂ, ಇದರಲ್ಲಿ ನಾವು ಬರೀ ಮುಟ್ಸೋಕ್ಕೆ ಹಿಡಿಯೋಕ್ಕೆ ಮಾತ್ರ.
ಹ್ಞೂ
ಈಗ ಇಲ್ಲಿ ಇಲ್ಲಿ ಹಿಂಗೆ ಸ್ವಲ್ಪ ಹಿಂಗೆ ಯಾಕೆ ಹಿಡಿತೀವಿ, ಇಲ್ಲಿ ಬೆರಳಲ್ಲಿ ಜೋರಾಗಿ ಅವಕ್ಕೆ ಹಿಡಿದು ಬಿಡ್ತೀನಿ, ಹಿಡಿದು ಬಿಡ್ತೀವಿ ನಾವು.
ಹ್ಞೂ
ಆ ಹಿಡ್ದಾಗ ಏನಾಯ್ತದೆ ಅದು ಅರ್ಥ ಮಾಡ್ಕೋತದೆ. ಓ, ಈಗ ನಮಗೆ ಇದಿಲ್ಲದವ್ರು ತಾನೇ ಬರೀ ಕಾಲಲ್ಲೇ ಹೊಡ್ಕೊಂಡು ಬರುವಂಥ ರೀತಿ ಇರ್ತದೆ. ಈಗ ಮೈಸೂರು ದಸರಾದಲ್ಲಿ ಅಂಬಾರಿ ಕಟ್ಟಿದಾಗ ಅಲ್ಲಿ ಈಗ ಎಷ್ಟು ಏಳು ಕಿಲೋಮೀಟ್ರು ಹೋಗಬೇಕು. ಆ ಏಳು ಕಿಲೋಮೀಟ್ರಲ್ಲಿ ಎಲ್ಲಿ ಓಡ್ಕೊಂಡು ಹೋಗ್ತೀವ? ಇಲ್ಲ, ಬರೀ ಕಾಲಲ್ಲೇ ಓಡ್ಕೊಂಡು ಹೋಗೋಂಥದ್ದು. ನೋಡಿ ಅಲ್ಲಿ ಆ ಕೆಲಸ ಕಾಣಿಸ್ಕೋತದೆ. ಈ ಥರ ಆನೆಗೆ ಕಲಿಸ್ಬೇಕಾದ್ರೆ ನಮ್ಮದೇ ಆದ ಒಂದು ಇದು ಇದೆಯಲ್ಲ, ಆ ಹಿಡಿತಗಳು ಅಂತೀವಿ ನಾವು, ಇಟ್ಕೊಂಡು ಇರ್ತೀವಿ, ಆ ಹಿಡಿತಗಳು ತರ್ತೀವಿ, ಅದೆಲ್ಲ ಅದು ಮನಸ್ಸಿಗೆ ಇಟ್ಕೊಂಡಿರ್ತೀವಿ.
ಹ್ಞೂ ಹ್ಞೂ ನಿಮ್ಮ ಹತೋಟಿಲಿ ಇಟ್ಕೊಂಡಿರ್ತೀರಾ. ಇನ್ನ ಪಳಗಿಸುವ ಒಂದು ಅಂಕುಶ ಇದೇ ಮೊದಲು ಬಳಸೋದು.
ಇದೊಂದು ಬಿದಿರದು ಮಾತ್ರ ಇದು ಕಾವು.
ಇದು ಬಿದಿರದಿದು, ಇದು ಕಬ್ಬಿಣದ್ದು.
ಹಾಂ,
ಏನಾದ್ರು ಆನೆ ಹಿಂಗೆ ಹೊಡೆದ್ರೆ
ಇಷ್ಟಕ್ಕೆ ಆನೆನ ನಮ್ಮ ತಿಳುವಳಿಕೆಗೆ ಬರ್ತದೆ ಇದರಲ್ಲಿ.
ಹ್ಞೂ ಇದಿದ್ರೆ ನಮ್ಮ ತಿಳುವಳಿಕೆ ಬರುತ್ತೆ ಆನೆ.
ಆದರೆ ಇದ್ರದ್ದು ಹಾಂ ನೋಡಿ, ಆನೆಗೆ ಒಂದು ಎಷ್ಟು ದೊಡ್ಡ ಒಂದು ಶಕ್ತಿ ಆನೆಗೆ, ನಮ್ಮ ಭಕ್ತಿನೂ ಇರಬೇಕಲ್ಲ.
ಯಾವ ರೀತಿ ಬರ್ತದೆ ನೋಡಿ. ಇಷ್ಟು ದೊಡ್ಡ ಆನೆನ ಪಳಗ್ಸೋದು ಅಂತಂದರೆ ಸುಮ್ಮನೆ ತಮಾಷೆ ಅಲ್ಲ. ಅದಕ್ಕೆ ಅವ್ರದ್ದೇ ಆದ ಒಂದು ಕಲೆ, ನಿಮ್ಮ ಮೂಲ ಕಸಬೆ ಈ ಇದು ಅಲ್ವಾ, ಆನೆನ ಪಳಗ್ಸೋದು.
ಇದು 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 ನಾವು ಆನೆ ಪಳಗಿಸೋದು.
ಈಗ ನಮ್ಮ ಶ್ರೀರಾಮ ಆನೆನ ನೋಡ್ಕೊಂತ ಇಬ್ರು ಮಾವತರು ಇವರು. ಈಗ ಎಷ್ಟು ವರ್ಷದಿಂದ ನೋಡ್ಕೋತಾ ಇದ್ದೀರಾ ಇದನ್ನ?
ಎಂಟು ವರ್ಷ.
ಎಂಟು ವರ್ಷದಿಂದ. ನಿಮ್ಮ ಹೆಸರೇನು?
ನನ್ನ ಹೆಸರು ಜೆ ಡಿ ಸರಿ ಸರಿ
ಹಾಂ, ಸರಿ, ಅವರು
ಇದಕ್ಕೆ ಎಂಟು ವರ್ಷ ಆತಾ ಈಗ?
ಗಣೇಶ್ ಅಂತ.
ಗಣೇಶ್ ಅಂತ. ನೀವಿಬ್ರು ಇದನ್ನ ನೋಡ್ಕೋತಾ ಇದ್ದೀರಾ.
ಅಲ್ಲ, ಎಂಟು ಆಯ್ತಿದೆಯಾ?
ಹೆಸರ ಕಡಾರಿ
ಹ್ಞೂ
ಏ,
ಇಲ್ಲ, ಇನ್ನು ಹತ್ರ ಹೋಗಿ, ಇನ್ನು ಹತ್ರ ಹೋಗಿ.
ನೀವು ಹತ್ತಿರ ನಿಂತರೆ ಏನು ಮಾಡಲ್ಲ, ಹಂಗೆಲ್ಲ ಹೊಡೆಯೋದಿಲ್ಲ.
ಹತ್ತು ಬರ್ಬೋದು ಏನು? ಅರೆ
ಇಷ್ಟು ಹತ್ರದಿಂದ ನಿಜ
ಇಲ್ಲ ಇಲ್ಲ, ತಿನ್ನ ಕೇಳ್ತಾ ಇರೋದು. ನಿಂತ್ಕೊಳ್ಳಿ ನಿಂತ್ಕೊಳ್ಳಿ.
ನಿಜವಾಗ್ಲೂ ಅನ್ಕೊಂಡಿರ್ಲಿಲ್ಲ ಇಷ್ಟು ಹತ್ರದಿಂದ.
ಅರೆ
ಅರೆ ಬನ್ನಿ ಬನ್ನಿ ಬನ್ನಿ, ಏನೋ ಏನು ಮಾಡಲ್ಲ.
ಅಲ್ಲ, ಇವರೆಲ್ರಿಗೂ ಎಷ್ಟು ಒಂದು ಧನ್ಯವಾದ ಹೇಳ್ಬೇಕಲ್ಲ. ಎಷ್ಟೊಂದು ದೈತ್ಯಾಕಾರದ ಆನೆಗಳನ್ನ ಈ ಒಂದು ಜಾಗದಲ್ಲಿ ಸಾಮಾನ್ಯ ಮನುಷ್ಯರ ರೀತಿ ಪಳಗ್ಸಿದ್ದಾರೆ. ನಮ್ಮ ಮನೆಯ ಮಕ್ಕಳೇ ನಮ್ಮ ಮಾತು ಕೇಳಲ್ಲ ಅಂಥದ್ರಲ್ಲಿ ನೋಡಿ ಇಷ್ಟು ದೊಡ್ಡ ಆನೆಗಳು. ತಿನ್ನಕ್ ಕೇಳ್ತಿದೆ, ಏನ್ ಕೊಡೋದು, ನನ್ಗೇನೋ ತರ್ಲಿಲ್ಲ, ಅವ್ರ ಹತ್ರ ಇಸ್ಕೊಂಡೆ ಕೊಡ್ತೀನಿ. ಇದ್ರೊಳಗಡೆ ಏನೇನ್ ಹಾಕಿರ್ತೀರ ಅಣ್ಣ?
ಇದರಲ್ಲಿ ಉಪ್ಪು, ಹಾ ಉಪ್ಪು,
ಇದ್ರೊಳಗಡೆ ಬನ್ನಿ ಅಣ್ಣ, ನೋಡಿ ಇಲ್ಲಿ
ಹಾಂ, ಇಲ್ಲಿ ಭತ್ತ,
ಭತ್ತ,
ಯಾವ ತರ ಕಟ್ಟಿದ್ದಾರೆ ಅಂತ. ಇದು ಏನಾದ್ರೂ ಕಾಣಲ್ಲ.
ಅದರಲ್ಲಿ ಉಪ್ಪು ಇದೆ, ಉಪ್ಪು ಇದೆ ಒಂದಿಷ್ಟು ಅಂತ ಇರ್ತದೆ ನಮಗೆ ಪ್ರಮಾಣ ಲೆಕ್ಕ.
ಬೆಲ್ಲ, ಬೆಲ್ಲ ಲಾಸ್ಟ್
ಬೆಲ್ಲ
ಬೆ ಬೆಲ್ಲ ಅದರಲ್ಲಿಲ್ಲ, ಭತ್ತ, ಉಪ್ಪು
ಹ್ಮ್
ಭತ್ತ, ಉಪ್ಪು, ತೆಂಗಿನಕಾಯಿ.
ಇದೆಲ್ಲ ಇದು. ಹ್ಞೂ ಕೊಡಿ,
ಇಲ್ಲೇ ಕೊಡ್ಲಾ?
ಹಾಂ ಕೊಡಿ,
ಅಲ್ಲೇ ಕೊಡಿ.
ಹಿಂಗೆ ಕೊಡ್ಬೋದು. ಕೊ ಏನ್
ಅರೆ
ತಗೊಳ್ಳಿ ತಗೊಳ್ಳಿ, ನಿಧಾನ ಕೊಡಿ, ನೀವು ಕೊಡಿ ಕೊಡ್ರಿ ನೀವು.
ಕೊಡ್ಬೇಕಾ? ನಂಗೊಂಚೂರು ಭಯ ಆಗುತ್ತೆ ಕಣ್ರಿ.
ಏನಿಲ್ಲ ಮೇಡಮ್, ಏನು ಮಾಡಲ್ಲ ಮೇಡಮ್, ಫ್ರೆಂಡ್ಲಿ ಮೇಡಮ್ ಇದು.
ಇಲ್ಲ, ನಿಂತ್ಕೊಳ್ಳಿ, ಭಯ ಯಾವತ್ತೂ ಇದೆ. ಆನೆ ಅಲ್ಲ, ನೀವೀಗ ಎಲ್ಲ ನೋಡಿ ಭಯ ಪಡಲ್ಲ. ಬೇಕಾದ್ರೆ ಒಂದು ವೆಹಿಕಲಲ್ಲಿ ಹೋಗಾಗ ನೀವು ಟೌನ್ ಒಳಗಡೆ ಭಯ ಪಡಲ್ಲ. ಇದು ಆನೆ ಅಲ್ಲ,
ನಿಜ ಎಷ್ಟು ದೊಡ್ಡ ಅದು ಆನೆನ ಮಕ್ಳು ತರ ಮಾತು ಕೇಳೋ ತರ ಮಾಡಿದ್ದಾರೆ ಅಣ್ಣ.
ಅಲ್ಲ
ಅದನ್ನು ಕೊಟ್ಬಿಡಿ.
ಕೊಡಿ ಕೊಡಿ ಕೊಡಿ. ಈ ಥರದ್ದು ಅಲಾದಿಗಳನ್ನು.
ಹಾಂ, ಅಲ್ಲೇ ಅಣ್ಣ.
ಅಲ್ಲ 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 ಅಲ್ಲ
ಅರೆ ಹ್ಞೂ ಅಲ್ಲ, ಅದೇ ಅದೇ ಅದೇ
ಕಾಡಿಗೆ ಮೇಯ
ಅಲ್ಲ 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 ಅದಿ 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 ಅದಿ
ಹ್ಞೂ ಅರೆ ಅತ್ತಾಗನ ತೋರ್ಸನು ಕೋಲು, ಅತ್ತಾಗನ ತೋರ್ಸನು. ಕೊಕ್ಕಿ ಹಾಕಬೇಡ, ಅತ್ತಾಗಿನ ತಿರುಗಿಸಿಡಿನ ಸಲಾಮ್.
ಸಲಾಮ್ ಮಾಡೋದ ಇದು?
ಹ್ಞೂ ಕೊಕ್ಕಿ ತಿರುಗಿಡಿನ.
ಎರಡು ಕಾಲದು ನೋಡಿ,
ಸಲಾಮ್
ಎರಡು ಕಾಲದು.
ಓಕೆ
ಸಬಾಸ್, ಸೂಪರ್.
ಹಾಂ
ಒಳ್ಳೆ ಚೆನ್ನಾಗಿ
ಅಲ್ಲ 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 ಅದಿ ಅದೇ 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 ಆರೆ ಅರ್ಧಲಿ ಇಸ್ಲಾಂ
ಅಲ್ಲ ಅದೇ ಅದೇ ಮೆಲ್ಲ ಮೆಲ್ಲ ಸಲಾಮ್. ಅರೆ
ಅರ್ಶಬಾಸ್
ಬೇಡ.
ದಲಿ ದಲಿ ಜುಕ್ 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 ಜುಕ್
ಅದು
ಜುಕ್ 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 ಸಲಾಮ್ ಅಲ್ಲ ಕಾಲು ನೋವು.
ಸೂಪರ್.
ಕುಲಿ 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 ಹರ ಕುಲಿ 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 ಕುಲಿ
ಬಿಟ್ಟು
ಈಗ ಯಾವ್ದು ಇದು?
ಸಲಾಮ್.
ಕುಲಿ ತಲೆ ಅರೆ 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 ಕುಲಿ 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 ಕುಲಿ.
ಇರಿ, ಒಂದು ನಿಮಿಷ, ಒಂದು ನಿಮಿಷ ಹಾಗೆ.
ಅದು ಡ್ರಿಲ್ಲಿಂಗ್ ಮಾಡ್ತೀವಿ, ಡ್ರಿಲ್ಲಿಗೆ ಬಳಸ್ಕೊಳ್ತೀವಿ.
ಬೆಳಿಗ್ಗೆ ಎದ್ದ ತಕ್ಷಣ ಸೂರ್ಯ ನಮಸ್ಕಾರ ಮಾಡ್ತಾರಣ್ಣ ಇದು.
ಈ ಥರ ಟ್ರೈನಿಂಗ್ ಕೊಡುವಂಥದ್ದು, ಆ ಥರ ಡ್ರಿಲ್ಗಳೇ ಹೇಳುವಂಥದ್ದು ನಾವು.
ಹ್ಮ್ ಎಲ್ಲ ಸ್ಟೆಪ್ಸ್ ಎಲ್ಲ ಸ್ಟೆಪ್ನು ಒಳ್ಳೆ ಮಕ್ಕಳು ಡ್ಯಾನ್ಸ್ ಮಾಡ್ಬೇಕಾದ್ರೆ ಈ ಸ್ಟೆಪ್ ಮಾಡಪ್ಪ, ಈ ಸ್ಟೆಪ್ ಮಾಡಪ್ಪ ಅಂದ್ರೆ ಮಾಡ್ತಾವಲ್ಲ, ಅಷ್ಟು ಕ್ಯೂಟಾಗಿ ಮಾಡ್ತಿದ್ದೆ, ಎಷ್ಟು ಚೆನ್ನಾಗಿ ಅಲ್ವಾ? ಕಷ್ಟಪಟ್ಟು ಮೂರು ತಿಂಗಳಲ್ಲಿ ನಿಜವಾಗ್ಲೂ ಗ್ರೇಟ್ ಅಣ್ಣ. ಮೂರು ತಿಂಗಳಲ್ಲಿ ಒಂದು ಮಗುನ ರೆಡಿ ಮಾಡೋಕ್ಕಾಗಲ್ಲ.
ಅರೆ
ಅದು ನಮ್ ಎದ್ ನಿಲ್ಸಕ್ಕಾಗಲ್ಲ, ಅದಕ್ಕೆ ಮಾತು ಕಲ್ಸಕ್ಕಾಗಲ್ಲ. ಒಂದ್ ಮೂರು ತಿಂಗಳಲ್ಲಿ ಇಷ್ಟು ದೊಡ್ಡ ಆನೆನ ನೀವು ಪಳಗ್ಸೋದು ಅಂತಂದ್ರೆ ಎಷ್ಟು ಶ್ರಮ ಇರುತ್ತೆ.
ಹ್ಞೂ ಹೌದು ಹೌದು, ಅದು ಅಷ್ಟೇ. ನಮ್ಮ ನಂಬಿಕೆ ಇದೆಯಲ್ಲ ಭಾಳ ದೊಡ್ಡದು.
ಹ್ಮ್
ಅದು ನಂಬಿದೆಯಲ್ಲ ಅದು ಇನ್ನೂ ದೊಡ್ಡದು.
ಹ್ಮ್
ಎಲ್ಲ ದೇವ್ರ ಸಮಾನೆ,
ನಂಬಿಕೆನೇ ದೇವ್ರ ಸಮಾನ.
ದೇವ್ರ ಸಮಾನೆ, ದೇವರೇ ನಮಗೆ ದೇವರೇ.
ಒಂದ್ಸರಿ ಅದನ್ನ ಅಪ್ಕೊಳ್ಳಿ, ನೋ ಅಪ್ಕೊಳ್ಳಿ ಒಂದ್ಸರಿ.
ಹಾಂ, ಅರೆ ಅರೆ ಹ್ಞೂ ಬೇರೆ ಕಡೆ ಅರೆ. ಹ್ಞೂ ನಮಗೆ ಈಗ ಇದು ನಮಗೆ ದೇವ್ರ ಸಮಾನ ಅಂತ ನಾವು ಯಾಕೆ ಹೇಳ್ಕೊತೀವಿ ಅಂದರೆ, ಇದಕ್ಕೆ ಪೂಜೆ ಮಾಡ್ತೀವಿ, ನಾವೆಲ್ಲ ಸೇರ್ಕೊಂಡು ತಿನ್ಕೋತೀವಿ, ಅವರು ತಿಂತಾರೆ.
ಹ್ಮ್
ನಮಗೆ ಈಗ ಅದಕ್ಕೆ ಹೇಳೋದು ಇದು ರಿಯಲ್ ಗಣಪತಿ ಅಂತ ಅಲ್ಲ.
ಗಣಪತಿ, ಹೌದು. ಗಣೇಶನ್ನ ಯಾವ ಭಾವನೆಯಲ್ಲಿ ನೀವು ನಾವು ನೋಡ್ತೀವೋ ಆ ಆನೆಗಳನ್ನ ಅವರು ಅದೇ ಭಾವನೆಯಲ್ಲಿ ನೋಡ್ತಾ ಇದ್ದಾರೆ.
ಅದಕ್ಕಿಂತ ಒಂಚೂರು ಹೆಚ್ಚು ಹೆಚ್ಚು ಮಕ್ಕಳಿಗಿಂತ ಹೆಚ್ಚು.
ಹ್ಮ್ ಅದಕ್ಕಿಂತನೂ ಒಂಚೂರು ಹೆಚ್ಚು
ಈ ಥರ ನಮ್ಮ ಮನೆಯಲ್ಲಿ ಒಂದು ಮಗು, ನಮ್ಮ ಮನೆಯಲ್ಲಿ ಒಂದು ಗಣಪತಿ, ರಿಯಲ್ ಗಣಪತಿ.
ಇದೆ. ಹೇಗೆ ಬಳಸಿ ಹೆಂಗ್ ನೋಡ್ಕೋತಾ ಇದ್ದೀರಾ, ಎಷ್ಟು ವರ್ಷದಿಂದ ನೋಡ್ಕೋತಾ ಇದ್ದೀರಾ? ಅಷ್ಟೊಂದು ಆರು ಜನರನ್ನ ಸಾಯಿಸಿ ಆನೆನ ನೋಡೋದು ಅಂದ್ರೆ ತುಂಬಾ ಕಷ್ಟ. ಅದು ಹೇಗೆ ಅನ್ನಿಸ್ತು ಅದು ಅಟ್ಯಾಕ್ ಮಾಡ್ತು, ನೀವು ಯಾವ ರೀತಿ ಅದನ್ನ ಸಂಭಾಳಿಸಿದ್ರಿ?
ಅವ್ರಿಗೆ ನಮಗಿಂತ ಅನುಭವ. ಮೊದ ಮೊದಲಿಗೆ ಏನಾಗುತ್ತೆ ಅಂತಂದರೆ ನಮ್ಮನ್ನ ಅವಕ್ಕೆ ಪರಿಚಯ ಇಲ್ಲ, ಅವು ನಮಗೆ ಪರಿಚಯ ಇರಲ್ಲ ನೋಡಿ. ಅದರಿಂದ ಗಲಾಟೆ ಆಗುತ್ತೆ.
ಹ್ಮ್
ಮಾ ಆ ಸಂದರ್ಭದಲ್ಲಿ ಮದ ಇರಲಿ ಇಲ್ಲದೆ ಹೋಗಲಿ, ಅದು ಕಾಡಾನೆ ಅಂದಮೇಲೆ ಕಾಡಾನೆ ರೀತಿ ಇರುತ್ತೆ.
ಹ್ಮ್
ಸೊ ಅದರಲ್ಲಿ ನಮಗೆ ಮುಖ್ಯವಾಗಿ ಏನಂತಂದರೆ
ಹ್ಮ್
ದೇವರ ನಂಬಿಕೆ ಮೊದಲು, ಅದರ ನಂಬಿಕೆ ಮತ್ತು ನಮ್ಮ ನಂಬಿಕೆ ಅದಕ್ಕೆ ಕೊಡಬೇಕಾಗುತ್ತೆ. ಎರಡನೇದು ಆನೆ ಬಳಸೋದು ನನಗೆ ಹೆಚ್ಚಿನ ಅಂಶ ಗೊತ್ತಿರಲಿಲ್ಲ ಆ್ಯಕ್ಚುಲಿ ನನಗೆ.
ಹ್ಮ್ ಡೊಬೆಣೆ ಹೇಳ್ಕೊಟ್ರಾ?
ಹಾಂ, ಅವರೆಲ್ಲ ನನಗೆ ನನಗೂ ಟ್ರೈನಿಂಗು, ಆನೆಗೆ ಟ್ರೈನಿಂಗು ಹೇಳೋಕ್ಕೋದ್ರೆ.
ಹ್ಮ್ ಜೊತೆಲೇ ಕಲ್ಸ್ಬಿಟ್ಟಿದ್ವಿ ಎರಡು.
ಹೌದು ಹೌದು ಹೌದು, ಎರಡು ನನಗೂ ಟ್ರೈನಿಂಗು.
ಹ್ಮ್
ಅಂದರೆ ನಾನು ಇವಾಗ ಬೇಕಾದ್ರೆ ಒಂದು ಹತ್ತು ಜನರಿಗೆ ಟ್ರೈನ್ ಕೊಡಬಲ್ಲೆ.
ಹ್ಮ್ ಆ ಥರ ಆಗಿದ್ದೀರಾ ಇವಾಗ?
ಸೊ ಆ ಥರ ಆಗಿದೆ ಇವಾಗ. ಯಾಕಂತಂದರೆ ಅದರ ಅನುಭವಗಳು, ಅದು ನಮ್ಗೆ ಹೊಡೆದಿದ್ದು ಒದ್ದಿದ್ದು ಎಲ್ಲ ಥರಲ್ಲೂ ಕೂಡ ಅನುಭವಿಸಿದ್ವಿ.
ಹ್ಮ್
ಅವ್ರಿಗೂ ಕೂಡ ಹಂಗಾಗಿದೆ, ನಮಗೂ ಆಗಿದೆ.
ಅಲ್ಲಿ ಯಾಗ ಎಷ್ಟು ಹಣ ಅಲ್ಲ ಅಣ್ಣ, ಒಂದ್ ಮಗು ಏನಾದ್ರು ಹೊಡೆದ್ರೇನೆ ನಮ್ಗೆ ನೋವಾಗುತ್ತೆ.
ಸ ನಾವು ಅಭ್ಯಾಸ ಮಾಡಲೇಬೇಕಂದ್ರೆ ಅದಕ್ಕಲ್ಲಿ ಒಡೆಸ್ಕೊಂಡು ಬಡಿಸ್ಕೊಂಡು ತಪ್ಸ್ಕೋಬೇಕಷ್ಟೇ.
ಹ್ಮ್
ನಮಗೆ ತಪ್ಸ್ಕೊಳ್ಳಿಲ್ಲ ಅಂದರೆ ನಾವು ಅಲ್ಲಿ ಸ್ಪಾಟ್ ಇರಲ್ಲ ಬಿಡಿ, ಆ ಥರ ಆಗುತ್ತೆ.
ಹ್ಮ್ ಅಲ್ವಾ? ನಿಮ್ ಪ್ರಾಣಕ್ಕೇನೆ ಹಾನಿ ಆಗೋದ ಸಂದರ್ಭ ಇರುತ್ತೆ.
ಸ ಆ ಹಂತದಲ್ಲಿ ಬಿದ್ದು ಈ ಸಮಕ್ಕೆಲ್ಲ ಬಿದ್ದಿದೆ, ಅವ್ರಿಗೂ ಹೊಡೆದಿದೆ, ಒದ್ದಿದೆ, ಏನು ಚಿತ್ರಹಿಂಸೆ ಕೊಡುತ್ತೆ.
ಹ್ಮ್ ಹ್ಮ್
ಒಂಥರ ಹಿಂಸೆ ಎಲ್ಲ ನಮಗೆ ಬ್ಯಾ ಈ ಆನೆ ಕೆಲಸನೇ ಬೇಡ ಅಂತ ಅನಿಸುತ್ತೆ, ಅಷ್ಟು ಹಿಂಸೆ ಎಲ್ಲ ಕೊಡುತ್ತೆ. ಆದರೆ ದೇವರಲ್ಲಿ ನಂಬಿಕೆ ಇಡ್ತೀವಿ, ಹೇಗಾದರೂ ಮಾಡಿ ಪಳಗಿಸ್ಬೇಕು, ಅದು ನಮ್ಮ ದಾರಿಗೆ ತರಲೇಬೇಕು ಅಂತ ಅನ್ನೋದು ಒಂದು ಹಠ ಬೇಕು ಇದರಲ್ಲಿ. ಮತ್ತು ಆನೆಗಳ ನಂಬಿಕೆ, ನಮ್ಮ ನಂಬಿಕೆ ಅದಕ್ಕೆ ಕೊಡುವಂಥದ್ದು. ಸೊ ಈ ನಂಬಿಕೆ ಇಲ್ಲ ಅಂತಂದರೆ ನಮಗೆ ಆನೆ ಪಡಿಸ್ಲಿಕ್ಕಾಗಲ್ಲ.
ಅಲ್ಲ, ನಮ್ ಪ್ರಾಣಕ್ಕೇನೆ ಆಗುತ್ತೆ ಅಂತ ಅಂದಾಗ ನಿಮ್ಗೆ ಬೇಡಪ್ಪ ಇದ್ರ ಕೆಲ್ಸ ಅಂತ ಅನ್ಸಿರೋದುಂಟು ಅಲ್ಲ?
ಹಾಂ, ನಿಜ, ತುಂಬ ಆಗುತ್ತೆ. ಹೌದು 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 ಹೌದು, ಬೇಡ ಅಂತ ಆಗಿದೆ. ಹೌದು, ಆಗಿದೆ ಆಗಿದೆ.
ಕಣ್ಣಲ್ಲಿ.
ಅಯ್ಯೋ, ಕಣ್ಣಲ್ಲಿ ನೀರು ಬರದ ಈ ಕೆಲಸನೇ ಬೇಡ ಅಂತ ಬಿಟ್ಟು ಹೋಗೋಣ ಅಂತ ಕೋಪ ಬರುತ್ತೆ, ಮತ್ತೊಂದು ಹೋಗೋಣ ಅಂತ ಅನ್ನತ್ತೆ. ಎಷ್ಟೋ ಹತ್ತು ಕರೆದಿದ್ವಿ, ಇಲ್ಲಂತಲ್ಲ.
ಹ್ಮ್
ಪಳಸೋರಿಗೆ ಸಾಮಾನ್ಯ ಗೊತ್ತಿಲ್ಲ, ಎಲ್ಲರಿಗೂ ಆ ಥರ ಸನ್ನಿವೇಶಗಳು ಬಂದೇ ಬರುತ್ತೆ ಮೇಡಮ್.
ಹ್ಮ್ ಹ್ಮ್
ತುಂಬ ತುಂಬ ಹಿಂಸೆ ಕೊಟ್ಟಿದೆ ಅದು. ಇವಾಗ ಏನಂದರೆ ಒಂದು ಐದರಿಂದ ಆನೆಗಳನ್ನ ಸಾಯಿಸಿರ್ಬೋದು.
ಹ್ಮ್
ಸಾಯಿಸಿದ್ರು ಕೂಡ ಅದನ್ನು ನಮ್ಮ ಹತೋಟಿಗೆ ತರಬೇಕಾದ್ರೆ ನಾವು ಎಷ್ಟೆಲ್ಲ ಶ್ರಮ ಪಡ್ತೀವಿ ಅಂತಂದರೆ ಆ ದೇವ್ರಿಗೆ ಗೊತ್ತು, ಇದಕ್ಕೂ ಗೊತ್ತು, ನಮಗೂ ಗೊತ್ತು.
ಹ್ಮ್ ಹ್ಮ್
ಅದರಿಂದ ಈಗ ಅಲ್ಲಿಗೂ ಇಲ್ಲಿಗೂ ವ್ಯತ್ಯಾಸ ನೋಡೋದಾದರೆ, ಅರೆ ಪಿ ಹಾಂ ವ್ಯತ್ಯಾಸ ನೋಡೋದಾದರೆ ತುಂಬಾ ತುಂಬಾ ವ್ಯತ್ಯಾಸ ಕಾಣುತ್ತೆ. ಅಂದರೆ ಎಷ್ಟೋ ಗೆಸ್ಟ್ಗಳ ಮುಂದೆ ನಿಂತ್ಕೊಳ್ಳೋದು, ಹೇಳಿದ ಮಾತು ಕೇಳೋದು, ಇವೆಲ್ಲ ಮಾಡುತ್ತೆ, ಇವೆಲ್ಲ ಮಾಡುತ್ತೆ. ಆರಾಮಾಗಿ ಹೇಳ್ದ ಕೆಲಸ ಎಲ್ಲ ಮಾಡುತ್ತೆ.
ಒಳ್ಳೆ ಚೆನ್ನಾಗಿ ನೀವೆಲ್ಲ ಚೆನ್ನಾಗಿ ಬಳಸಿ ಹಿಂಗೆ ಬಂದಿದ್ದೀರಲ್ಲ ನಿಜ ಯಪ್ಪ.
ಹಾಂ ಹಾಂ ಮೇಡಮ್
ಹ್ಞೂ, ಅವ್ರು ಹೇಳಿದಾಗ ಹೇಗೆ ಕೇಳ್ತಿದೆ ನೋಡಿ,
ಬಾ. ಇಲ್ಲ ಹಾಂ ಅದು
ಹಿಂದೆ ಹೋಗುವಂತೇನೋ ಹೇಳ್ತಿದ್ದಲ್ಲ ಹೋಯ್ತಾ?
ಹಾಂ ಹಿಂದೆ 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 ಹೇಳ್ತಾರೆ. ಬಾ ಬಾ ಬಾ, ಸೈ ಸೈ ಸರಿ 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 ಬಾ. ಅವ್ರಿಗೂ ಅಭ್ಯ ಅಭ್ಯ ಅವರು ಅಭ್ಯಾಸ ಇದೆಲ್ಲ, ಕರೆದ್ರೆ ಹೋಗ್ತಾನೆ ಇರುತ್ತೆ.
ಇದು ಕಾರ್ಯಾಚರಣೆಗೆ ಹೋಗಿದೆಯಣ್ಣ ಇದು?
ಹೌದು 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 ಹೌದು.
ಹ್ಞೂ, ಎಲ್ಲೆಲ್ಲೆಲ್ಲ ಕಾರ್ಯಾಚರಣೆಗೆ ಹೋಗಿದೆ?
ಇದು ಚಿಕ್ಕಮಂಗ್ಳೂರಿಗೆ ಹೋಗಿದೆ, ಮತ್ತು ಮೂಡಿಗೆರೆ, ಹಾಸನ ಆ ಕಡೆ ಹೋಗಿದೆ.
ಹ್ಞೂ ಹ್ಞೂ ಹಾಸನಲ್ಲಿ ನಮ್ಮ ಅರ್ಜುನ ಆನೆ ಕೊಂದಾಗ ಇದು ಹೋಗಿತ್ತಾ?
ಆ ಇಲ್ಲ ಆವಾಗಿಲ್ಲ, ನಮ್ಮ ಮುಂದೆ ಹೋಗಿ ಹದಿಮೂರು ದಿನಗಳು ಅಲ್ಲೇ ಕಾರ್ಯಾಚರಣೆ ಮಾಡಿ ಬಂದ್ಬಿಟ್ಟು ಆ ವೆಂಕಟೇಶ್ ಅಂತೆಲ್ಲ ಆವಾಗ ಸ್ಟಾರ್ಟಿಂಗ್ ಹೋಗಿದ್ವಿ ಅಲ್ಲೇ.
ಅಟ್ಯಾಕ್ ಮಾಡ್ತಾರ ಅವಾಗ
ಹೌದು ಹೌದು ಹೌದು. ಆ ನಂತರ ಚಿಕ್ಕಮಗಳೂರು ಚಿಕ್ಕಮಗಳೂರು ಮತ್ತು ಇಲ್ಲಿ ಮೂಡಿಗೆರೆ ಈ ಕಡೆಲ್ಲ ಹೋಗಿದ್ವಿ.
ಶಾರ್ಪ್ ಶೂಟರು. ಹ್ಞೂ ಹ್ಞೂ
ಮ ಹೋಗ್ತೀವಿ ಇನ್ನು ಇನ್ನು ಏನು ತೊಂದರೆ ಇಲ್ಲ.
ಅಂಬಾರಿಗೆ ಒಂದ್ಸರಿ ಹೋಗಿದ್ಯಾ?
ಆ ಹೋಗಿದೆ ಹೋಗಿದೆ ಹೋಗಿದೆ.
ಹ್ಞೂ ಹ್ಞೂ
ಸ್ವಲ್ಪ ತೊಂದರೆ ಕೊಡ್ತು ಆ ಮೊದಲೇ, ಯಾರೂ ಏನು ಹುಟ್ಟಿಂದ ಕಲ್ತು ಬರಲ್ಲಲ್ಲ, ಆದ್ದರಿಂದ ಇವಾಗ ಏನು ತೊಂದರೆ ಇಲ್ಲ, ಆರಾಮಾಗಿ ಅವ್ನು ಹೇಳಿದ ತಕ್ಷಣ ಆ ಕೆಲಸ ಮಾಡಿಬಿಡ್ತಾನೆ, ಆ ಥರಲ್ಲಿ ಇದೆ ಈಗ, ಏನು ತೊಂದರೆ ಏನಿಲ್ಲ.
ಹೌದೌದು. ಹ್ಞೂ ಗಳಿಗೂ ಇಲ್ಲಿ ನಮ್ಮ ಮಾವತರಿಗೂ ಒಂದು ಅವಿನಾಭಾವ ಸಂಬಂಧ. ಇದು ಶಾರ್ಪ್ ಶೂಟರು ವೆಂಕಟೇಶ್ ಅವರು ಡೆತ್ ಆಯಿತು.
ಏಯ್
ಒಂದು ಆನೆ ಒಂದು ಆನೆ ಕೊಂದಾಕ್ತಲ್ಲ, ನೀವೆಲ್ಲ ನೋಡಿದ್ರಿ.
ಸರಕ್ ನಿನ್ನೆ ನಿನ್ನ ಬಾಯ್
ಅದ್ರ ಕಾರ್ಯಾಚರಣೆಗೆ ಶ್ರೀರಾಮ ಆನೆ ಹೋಗಿತ್ತು.
ಸರ
ಇಲ್ಲ ಇಲ್ಲ, ಹಂಗೆ ಏನು ಮಾಡೋದಿಲ್ಲ.
ನಾನು ಸ್ವಲ್ಪ ಎತ್ಕೊಳ್ಳ. ಏ ಇಲ್ಲ
ಕೊಂದು ಆ ರಥದನ್ನ ತಗೊಂಡ್ರಾ?
ಸರಿ, ನೀರು ಕುಡಿಸ್ಬಿಡಿ ಕಾಣ.
ಹ್ಞೂ, ಈಗ ನೀರು ಕುಡಿಸ್ಬಿಟ್ಟು ಕಾಡಿಗೆ ಬಿಡ್ತೀರಾ?
ಹಾಂ ಮೇಡಮ್.
ಸಂಜೆ ನೀವು ಕಾಡಲ್ಲೇ ಇರ್ತೀರಾ, ಬಿಟ್ಟು ಬರ್ತೀರಾ?
ಇಲ್ಲ ಮೇಡಮ್, ಬಿಟ್ಟು ಬರ್ತೀನಿ.
ಸಂಜೆ ಅದೇ ಬರುತ್ತಾ?
ಇಲ್ಲ, ನಾವು ಕರ್ಕೊಂಡ್ಬರ್ತೀವಿ.
ಕರ್ಕೊಂಬರ್ತೀರಾ? ಒಂದು ಸ್ಕೂಲಿಗೆ ಮಕ್ಳು ಬಿಟ್ಬಿಟ್ಟು ಬೆಳಗ್ಗೆ ಬಿಟ್ಬಿಟ್ಟು ಸಂಜೆ ಕರ್ಕೊಂಬರ್ತಾರಲ್ಲ ಆ ಥರ. ಏನು ಹೆಸರು?
ಮಾಣಿಕ್ಯ.
ಮಾಣಿಕ್ಯ. ಎಷ್ಟು ವರ್ಷ ಆಯ್ತು ಈಗ ಈ ಆನೆನ ಪಳಗ್ಸೋಕೆ ಶುರು ಮಾಡಿ?
ಇದು ಇವಾಗ ಜಸ್ಟ್ ಒಂದು ಒಂದು ವರ್ಷದ ಮೇಲೆ ಎರಡು ಮೂರು ತಿಂಗಳಾಯ್ತು ಅಷ್ಟೇ.
ಹ್ಞೂ, ಎಲ್ಲಿ ಹಿಡ್ದಿದ್ದು?
ಇಲ್ಲೇ ಕರಡಿಗೂಡು.
ಕರಡಿಗೋಡಲ್ಲಿ. ಯಾವ ಸಂದರ್ಭದಲ್ಲಿ ಹಿಡಿದ್ರಿ?
ಇದು ಜನ ಡಿಸೆಂಬರ್ ಇಪ್ಪತ್ತೊಂಬತ್ತರಲ್ಲಿ ಹಿಡ್ದಿದ್ದು.
ಹ್ಞೂ
ಅದೇ ಮನೆ ಮನೆಗೆ ಹೋಗಿ ಏನೋ ಕೀಟ್ಲೆ ಮಾಡ್ತಿತ್ತು ಅಂತೇಳಿ ಅಡುಗೆ ಮನೆಗೆ ಹೋಗಿಪ್ಪ, ಹಾಂ ಅಡುಗೆ ಮನೆಗೆಲ್ಲ ಹೋಗಿ ಕದೀತಿತ್ತು ಅಂತೇಳಿ
ಹ್ಞೂ ಮನೆಗೆ ಹೋಗಿ ಅಡುಗೆ ಮನೇಲೆಲ್ಲ ಹುಡ್ಕಾಡ್ತಿತ್ತು, ಕದೀತಿತ್ತು, ಮನೆಗೆ ಹೋಗಿ ಕಳ್ಳತನ ಮಾಡ್ತಿತ್ತು ಅಂತ ಇದನ್ನು ಹಿಡ್ದಿರೋದು.
ಹಿಡ್ದಿದ್ದು.
ಇನ್ನೇ ಸ್ಪೆಷಲ್ ನಿಮ್ಮ ಮಾಣಿಕ್ಯನ ಸ್ಪೆಷಲ್ ಏನು?
ಏನಿಲ್ಲ ಮೇಡಮ್, ತುಂಬ ಸ್ವಲ್ಪ ತುಂಟ ಜಾಸ್ತಿ. ಈಗ ಚಿಕ್ಕ ಮರಿ ಅಲ್ಲ.
ಹೌದು, ನಿಮಗೆ ಫಸ್ಟು ಪಳಗಿಸ್ದಾಗ ಇದನ್ನ ಯಾರು ಪಳಗಿಸಿದ್ದು? ಡೊಬೇಡ ನೀವಾ?
ಇಲ್ಲ, ಅವರೇ
ಅವರು ನೀವೇ
ಇಲ್ಲ ಇಲ್ಲ, ನಾವೇನೆ
ಇನ್ನೊಂದು ಹುಡುಗ.
ಪಳಗಿಸಿದ್ರಾ?
ನಾವೇ ಪಡ
ಇದರ ತೋರಿಸಿ ಒಂದು ಸ್ವಲ್ಪ, ಹೇಳ್ಸಿ ಮಾಡಿಸಿ ನಿಮ್ಮ ಆನೆ ಜೊತೆ.
ಇಲ್ಲ, ಈಗ ನಾವು ಸಲಾಮ್ ಮಾಡಿ ಅಂತಂದರೆ ಸಲಾಮ್ ಮಾಡುತ್ತೆ.
ಮಾಡ್ತಾನ ಮಾಡ್ತಾನ?
ಇಲ್ಲ, ಸಲಾಮ್ ಸಲಾಮ್ ಮಾಡು, ಸಲಾಮ್
ಹಾಂ,
ಬಲ. ಸೌಂಡ್ ಸೌಂಡ್ ಜಾಸ್ತಿ ನಮ್ಮ ಮನೆ.
ಸೌಂಡು
ಸಲಾಮ್ ಮಾಡುತ್ತೆ. ಆಮೇಲೆ
ಸೌಂಡೆಲ್ಲ ಮಾಡುತ್ತೆ ಮೇಡಮ್, ಹಲ ಮಾಡುತ್ತೆ, ಅದಿ ಮಾಡುತ್ತೆ. ನಮ್ಗೆ ನಾವು ಯಾವ ಥರ ಟ್ರೈನಿಂಗ್ ಮಾಡಿದ್ವಿ ಎಲ್ಲ ಥರನೂ ಮಾಡುತ್ತೆ. ಕೂರು ಅಂದರೆ ಕೂರ್ತಾನೆ, ಹೇಳು ಅಂದರೆ ಹೇಳ್ತಾನೆ.
ಒಂದ್ಸರಿ ನೋಡೋಣ ಹೆಂಗ್ ಕೂರ್ತಾನೆ.
But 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 ಊಟ ಬಾ, ಊಟ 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 ಬಾ, ಹತ್ತು ಹತ್ತು ಹತ್ತು.
ನೋಡಿ, ಆನೆಗಳ ಜೀವನ ಪದ್ಧತಿ ಹೇಗಿರುತ್ತೆ, ಅವಕ್ಕೆ ಆಹಾರದಿಂದ ಹಿಡಿದು ನಾವು ಪಳಗಿಸುವ ರೀತಿ, ಪದೇ ಪದೇ ಅಟ್ಯಾಕ್ ಆದಾಗ ಅಂಥ ಆನೆಗಳನ್ನ ಸೆರೆ ಹಿಡಿದು ಇಲ್ಲಿಗೆ ತಗೊಬಂದು ಈ ಕ್ರಾಲಿಂಗಲ್ಲಿ ಹಾಕಿ ಹೊರಗಡೆ ತಗೊಬರ್ತಾರೆ. ಅದಕ್ಕೆ ನೋಡಿ ಒಂದು ಹತ್ತು ಹದಿನೈದು ಆನೆಗಳನ್ನ ಪಳಗಿಸಿರುವಂತಹ ಡೋಬಿಯವರು ಇದುವರೆಗೆ ಅದ್ರ ಎಲ್ಲ ಒಂದು ಮಾಹಿತಿಯನ್ನು ನಮಗೆ ನೀಡಿದ್ದಾರೆ. ಇದೆ ಎಲ್ರಿಗೂ ಕೂಡ ಧನ್ಯವಾದಗಳು. ಡೋಬಿಯಣ್ಣ, ನಿಮಗೂ ಕೂಡ ತುಂಬ ಹೃದಯ ಧನ್ಯವಾದಗಳು. ಇಷ್ಟೇ ವಿಡಿಯೋ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಶೇಷ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹೆಚ್ಚು ಹೆಚ್ಚು ಶೇರ್ ಮಾಡಿ. ಎಲ್ರಿಗೂ ಕೂಡ ಧನ್ಯವಾದಗಳು.